ಆ ಹಣದಿಂದಾಗಿ ಅನ್ನನ ಕೊಂಡ್ಕೊಳ್ಬೋದು, ಅದರಿಂದ ಬೆಳೆಯಕ್ಕಾಗಲ್ಲ ಹಣದಿಂದ. ಹತ್ತು ಲೇಬರ್ ಕೆಲಸನ ಇದು ಒಂದ ಮಾಡುತ್ತೆ ಸರ್. ಬೇಕಂದ್ರೆ ಸರ್ ಒಂದು ಫೋರ್ಟೀನ್ ಮಿನಿಟ್ಸ್ ಅಲ್ಲಿ ಬರುತ್ತೆ ಸರ್.
ಬೇಕಾದ್ರೆ ನಲ್ವತ್ತು ನಿಮಿಷ ಬರ್ತೈತ್ರಿ, ಬ್ಯಾಡ ಅಂತಂದ್ರೆ.
ಹೌದು ಸರ್.
ನಮಸ್ಕಾರ ಸ್ನೇಹಿತರೆ, ಬೆಳಗಿನ ಜಾವ ಮೂರು ಗಂಟೆ. ನಾವಿವತ್ತು ಇಂಡಿಗೆ ಬಂದೀವಿ. ಬೆಳಗಾವಿಯಿಂದ ಇಂಡಿಗೆ ನಿಮ್ಗೋಸ್ಕರ ಒಂದು ಸ್ಪೆಷಲ್ ವಿಡಿಯೋ ತೊಗೊಂಬಂದೀವಿ. ಇಲ್ಲಿ ಒಬ್ಬ ಯುವ ರೈತ ತಾನು ಅಭ್ಯಾಸ ಮಾಡ್ಕೊಂತನು ಸಹಿತ ಒಂದು ಸಂಸ್ಥೆ ಕಟ್ಟಾನ, ಎಫ್ ಪಿ ಒ ನಡ್ಸಾತನು, ಎಫ್ ಪಿ ಒದ ಅಕೌಂಟೆಂಟ್ ಆಗಿ ವರ್ಕ್ ಮಾಡಾತನು. ಸೊ ಏನೈತೆ ಅವನ ಕತಿ ತಿಳ್ಕೊಂಬರೋಣಂತ. ಆ ಕತಿಯನ್ನ ಸ್ಫೂರ್ತಿದಾಯಕ ಕತಿ ನಮ್ಮ ಎಲ್ಲಾ ಯುವ ರೈತರ ಜೊತೆಗೆ ಹಂಚ್ಕೊಳಕ್ಕಾಗಿ ನಾವಿವತ್ತು ಇಂಡಿ ಬಂದೀವಿ. ಬರ್ರಿ, ಆ ಯುವ ರೈತನ ಭೇಟಾಗೋಣಂತ. ಅವನ ಹೆಂಗೈತಿ ದಿನಚರಿ, ಅವ್ನ ಹೆಂಗೈತಿ ಜೀವನ ನಡೆಸೋ ಶೈಲಿ ಎಲ್ಲದನ್ನು ತಿಳ್ಕೊಳಕ್ಕಾಗಿ ಹೋಗೋಣಂತ. ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ವಿಜಾಪುರ ಜಿಲ್ಲೆಯಾದಂತಹ ಒಂದು ಇಂಡಿ ತಾಲೂಕ್ ಅಂತ ಹೇಳಿ ಇರುವಂತಹ ತಾಲೂಕದಾಗ ಒಂದು ಹಿರೇಬೆನ್ನೂರ್ ಅಂತ ಹೇಳಿ ಒಂದು ಗ್ರಾಮ ಐತಿ. ಆ ಗ್ರಾಮಕ್ಕ ಒಬ್ಬ ಯುವ ರೈತನ ಬೆಟ್ಟಾಗಿ ಬಂದೀವಿ. ಆ ಯುವ ರೈತ ಒಂದು ಎಫ್ ಪಿ ಒದಾಗ ಕೂಡ ವರ್ಕ್ ಮಾಡ್ತಾರು, ಮತ್ ಜೊತೆಗೆ ಬಿ ಎ ಬಿ ಎ ಕೂಡ ಅಭ್ಯಾಸ ಮಾಡಕತ್ತಾರು. ಅದಷ್ಟೇ ಅಲ್ದ ಅವ್ರ ತಂದೆ ನಡೆಸಿದಂತಹ ಒಂದು ಬಿಸ್ನೆಸ್ ಕೂಡ ನಡ್ಸಾತಾರು, ಮತ್ ರೈತಾಪಿ ಕೆಲಸ ಕೂಡ ಮಾಡಾಕತ್ತಾರು. ಸೊ ಬರ್ರಿ, ನಮ್ಮ ಈಗಿನ ಯುವ ಜನತೆ ಅಂದ್ರೆ ಈಗಿನ ಯುವ ರೈತರ ಏನೇನ್ ನಡೆಸ್ಬೋದು, ಅವ್ರಿಗೊಂದು ಸ್ಫೂರ್ತಿ ನೀಡಕ್ಕಾಗಿ ಇದೊಂದು ಪ್ರಯತ್ನ ನಾವು ನಡ್ಸಾತೀವಿ. ಸೊ ಬರ್ರಿ, ಶಂಕರ್ ಅವ್ರಿಗೆ ಭೇಟಿಯಾಗಿ ಅವ್ರ ಸಂದರ್ಶನ ನಡೆಸಿ ನಮ್ಮ ಯುವ ಜನತೆಗೆ, ನಮ್ಮ ಯುವ ರೈತರಿಗಾಗಿ ಒಂದು ಸ್ಫೂರ್ತಿ ನೀಡುವಂತ ಕೆಲಸಕ್ಕಾಗಿ ಪ್ರಯತ್ನ ಮಾಡೋಣ. ಸೊ ಅವ್ರು ನಮಗೆ ಒಂದು ಲೊಕೇಶನ್ ಕಳ್ಸಿದ್ರು, ನಾವೀಗ ಇಲ್ಲಿ ಬಂದೀವಿ ಆ ಲೊಕೇಶನ್ಗೆ. ಅವ್ರಿಗೊಂದ್ಸತಿ ಟ್ರೈ ಮಾಡಿ ಎಲ್ಲದಾರ ನೋಡಿ ತಿಳ್ಕೊಂಡು ಅವ್ರಿಗೆ ಹೋಗಿ ಭೇಟಿಯಾಗಿ ಅವ್ರ ಸಂದರ್ಶನ ನಡ್ಸಕ್ಕೆ ಹೋಗೋಣಂತ್ರಿ. ಹಲೋ, ನಮಗ್ ಸಿಕ್ಕಂತ ಮಾಹಿತಿ ಪ್ರಕಾರ ಶಂಕರ್ ಅವರು ಈ ದ್ರಾಕ್ಷಿ ತೋಟದಾಗ ಅದಾರಂತ. ಸೊ ಅದಕ್ಕೆ ಅವ್ರಿಗೆ ಹೋಗಿ ಭೇಟಿ ಆಗೋಣಂತ. ಅವ್ರ ಕತಿ ಬರೇ ಅವ್ರದ ನಮ್ಮ ಯುವ ಜನತೆ ಏನೈತಿ ಈಗಿಂದ ಅಗ್ರಿಕಲ್ಚರಲ್ ನಡ್ಸಂತ ನಮ್ಮ ಯುವಕರು ಏನದಾರ ಅವ್ರ ಎಲ್ಲರಿಗೂ ಒಂದು ಸ್ಫೂರ್ತಿ ನೀಡುವಂತ ಕತಿ ಐತಿ. ಆ ಅವ್ರ ಕತಿ ತಿಳ್ಕೊಂಡಂತ, ಆ ಕತಿ ತಿಳ್ಕೊಳಕ್ಕಾಗಿ ಈ ವಿಡಿಯೋನ ಪೂರ್ತಿ ಎಂಡ್ ತನಕ ನೋಡ್ರಿ. ಬರ್ರಿ, ಅವ್ರು ಹೋಗಿ ಭೇಟಿ ಆಗೋಣಂತ. ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ ಸರ್.
ಸರ್, ನಿಮ್ ಭೇಟಿಗೆ ಭಾಳ ಖುಷಿ ಆಯ್ತು.
ಭಾಳ ಖುಷಿ.
ಸ್ನೇಹಿತರೆ, ಇವ್ರು ಶಂಕರ್ ಅಂತ ಹೇಳಿ, ಇವರು ನಮ್ಮ ಸಬ್ಸ್ಕ್ರೈಬರ್ ಕೂಡ ಹೌದು, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ನಿರಂತರವಾಗಿ ಫಾಲೋ ಮಾಡ್ತಾರ, ಹಾಗೂ ಎಲ್ಲ ಕಮೆಂಟು ಲೈಕ್ ಎಲ್ಲ ಮಾಡೋದ್ರಿಂದಾಗಿ ಇವತ್ತು ಅವ್ರ ಸಂದರ್ಶನ ನಡ್ಸಕ್ಕಾಗಿ ನಾವು ಇವತ್ತಿಲ್ಲಿ ಈ ಇಂಡಿ ತಾಲೂಕಿನ ಹಿರೇಬೆನ್ನೂರು ಗ್ರಾಮಕ್ಕೆ ಬಂದೀವಿ.
Thank you sir, ಬೆಳಗಾವಿಂದ ಇಲ್ಲಿಗೆ ಬಂದಿದ್ದಕ್ಕೆ ರೀ.
ನಿಮ್ಮನ್ನ ಭೇಟಿಯಾಗಿ ನಮಗೂ ಸಹಿತ ಭಾಳ ಖುಷಿ ಆಯ್ತು ಸರ್.
ಹಾಂ ಸರ್.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವ್ರು ಶಂಕರ್ ಅಂತ ಹೇಳಿ ಇವ್ರ ಕಡೆಯಿಂದ ಸಾವಯವ ಕೃಷಿ, millets ಮತ್ತೆ FPO ಇದೆಲ್ಲಾ ರೀತಿಯಾದಂತಹ ಕೃಷಿ ಪದ್ಧತಿಗಳನ್ನು ಇವರು ಅಳವಡಿಸ್ಕೊಂಡಾರ ಅವ್ರ ಜೀವನದಾಗ. ಬರ್ರಿ ಅವ್ರ ಜೀವನ ಚರಿತ್ರೆ ಬಗ್ಗೆ ತಿಳ್ಕೊಳೋಣಂತ. ಮತ್ತೆ ಈ ಆದಷ್ಟು ಇವೆಲ್ಲ millets ಗಳು ಮತ್ತೆ ಸಾವಯವ ಕೃಷಿ ಬಗ್ಗೆ ಮತ್ತೆ FPO ಹೆಂಗ್ ನಡೆಸ್ತಾರೋ, ಒಂದ್ ಸಂಸ್ಥೆನ ಹೆಂಗ್ ನಡೆಸ್ತಾರೋ, ಹೆಂಗ್ ಕಟ್ತಾರೋ ಅದ್ರ ಬಗ್ಗೆ ಎಲ್ಲಾ ಮಾಹಿತಿಗಳನ್ನ ಇವ್ರ ಕಡೆಯಿಂದ ಕಲೆ ಹಾಕಿ ತಿಳ್ಕೊಳೋಣಂತ. ಈ ವಿಡಿಯೋ ಕೊನೆ ತನಕ ಮಿಸ್ ಮಾಡ್ದಂಗ ನೋಡ್ರಿ.
ನಡ್ರಿ ಸರ, ನನ್ನಿಂದಾಗಿ ಹಳ್ಳಿ ಹುಡುಗರು ಎಲ್ಲರೂ ಇನ್ಸ್ಪೈರ್ ಆಗ್ತೀರಂದ್ರ ನನ್ನ ಜೀವನ ಚರಿತ್ರೆ ಬಗ್ಗೆನೂ ಹೇಳ್ತೀನಿ, ನಡ್ರಿ ತೋರಿಸ್ತೀನಿ.
ಸರ್, ನಿಮ್ ಕತಿ ಹೇಳ್ತೀನಂತಂದ್ರೆ ಇಲ್ಲಿ ನೋಡ್ರ ಯಾವ್ದೋ ಶಾಲಿಗೆ ಬಂದಂಗ ಐತಿ, ಎದಕ್ ಬಂದಿವ್ ಸರ್, ಏನೈತಿ ಅದ್ರ ವಿಶೇಷತೆ ಆಕ್ಚುಲಿ?
ಬರ್ರಿ ಸರ ಹೇಳ್ತೀನಿ ರೀ. ಇದ ನೋಡ್ರಿ ನಾನು ಕಲ್ತಿರೋ ಸ್ಕೂಲ್ ರೀ.
ಹಾ
ಅಂಡ್ ಈಗೆಲ್ಲ ಯೂತ್ ಜನ್ರೇಷನ್ ಏನಾಗತೈತಂದ್ರಿ, ಪ್ರತಿಯೊಬ್ರು ಸ್ಕೂಲಲ್ಲಿ ಎಲ್ಲ ಕಲಿತಾರೆ, ಎಲ್ಲಾ ನಮ್ಮ ಹಳ್ಳಿಗಳಲ್ಲಿ ಫೆಸಿಲಿಟೀಸ್ ಸಿಗ್ತಾವ್ರಿ.
ಹ್ಮ್ ಹ್ಮ್
ಬಟ್ ಆ ಫೆಸಿಲಿಟೀಸ್ ನ ಕಲ್ತಿರೋ ಎಜುಕೇಶನ್ ಪರ್ಪಸ್ ನ ಎಲ್ಲಿ ಯೂಸ್ ಮಾಡಕತ್ತಾರಂದ್ರ, ಆ ಸ್ಕೂಲಲ್ಲಿ ಕಲ್ತಿರೋ ಎಜುಕೇಶನ್ ಪರ್ಪಸ್ ನ ಎಲ್ಲಿ ಯೂಸ್ ಮಾಡಕತ್ತಾರಂದ್ರ, ಆ ಸಿಟಿಗೆ ಹೋಗಲ್ಲ, ಸಿಟಿಗೆ ಹೋಗೋಕೋಸ್ಕರ ಮತ್ತೆ ಫಾರಿನ್ ಹೋಗೋಕೋಸ್ಕರ ಕೆಲವೊಬ್ರು ಇಲ್ಲೇ ಲೋಕಲ್ ಆಗಿ ಕೆಲಸ ಮಾಡಕತ್ತಾರ್ರಿ.
ಹ್ಮ್ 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 ಹ್ಮ್
ಇನ್ನೇನು ಕೆ- ಎಲ್ಲಾ ಯೂತ್ ಜನ್ರೇಷನ್ ಆ ಅಗ್ರಿಕಲ್ಚರ್ ಯಾರು ಕೂಡ ಸಪೋರ್ಟ್ ಆಗಿ ಮಾಡಕತ್ತಿಲ್ರಿ.
ಹ್ಮ್ ಸರ್, ಆಕ್ಚುಲಿ ನೀವು ಇಲ್ಲಿ ನಿಮ್ ಶಾಲಿ ತೋರಿಸಿರಿ, ಎಲ್ಲದು ಐತ್ರಿ, ಇಷ್ಟೆಲ್ಲಾ ಫೆಸಿಲಿಟಿ ಐತಿ ನಿಮ್ ಊರಾಗ. ಇಷ್ಟೆಲ್ಲಾ ಫೆಸಿಲಿಟಿ ಇದ್ರು ಸಹಿತ ನಮ್ ಯುವಕರ ಯಾಕೆ ಅಗ್ರಿಕಲ್ಚರ್ ಮ್ಯಾಗ ಅಷ್ಟು ಆಸಕ್ತಿ ತೋರ್ಸೋಲ್ರು? ಮತ್ ನಮ್ ದೊಡ್ಡವ್ರಿಗೂ ಹಿರಿಯರಿಗೂ ಸಹಿತ ನಾವು ಕೇರ್ ಅಗ್ರಿಕಲ್ಚರ್ದ ಕೆಲಸ ಮಾಡಕ್ ಯಾರು ಆಳ್ ಮನುಷ್ಯರು ಸಿಗೋಲ್ರು ಅಂತ ಹೇಳಿ ಎಲ್ಲಾ ಮಷೀನಿಗೆ ತಗೊಳಕಾಗಿ ಬಂದಂತ ಎಲ್ಲಾ ಗ್ರಾಹಕರು ಸಹಿತ ಹೇಳೋದೇನ್ ನಮಗೆ ಸಮಸ್ಯೆ ಆಳ್ ಮನುಷ್ಯರು ಸಿಗೋಲ್ರು. ಆಳ್ ಮನುಷ್ಯರ ಆಗ್ರಿ ಸರ್, ಆದ್ರ ಅವ್ರ ಮನ್ಯಾಗ ನಮ್ ಜೊತೆಗ ಇರೋಂತಹ ನಮ್ಮ ಮಕ್ಕಳಾಗ್ಲಿ ಅವರು ಸಹಿತ ಇಂಟ್ರೆಸ್ಟ್ ತೋರಿಸೋಲ್ದಾಗ್ಯಾರ. ಆಕ್ಚುಲಿ ಹಳ್ಳಿ ಹುಡುಗರು ಏನಾದ್ರ ಯುವಕರ ಅವ್ರಿಗೆ ಅಗ್ರಿಕಲ್ಚರ್ ಸೆಕ್ಟರ್ ಮ್ಯಾಗನ ಇಂಟ್ರೆಸ್ಟ್ ಇಲ್ಲ, ಈಗ ಎಲ್ಲಾರು ಸಿಟಿ ಸೇರ್ಬೇಕಂತ ಮಾಡ್ಯಾರ. ಏನೈತೆ ಆಕ್ಚುಲ್ ಕಾರಣ ಇದಕ್ಕಾಗಿ?
ಅಗ್ರಿಕಲ್ಚರ್ ಅಲ್ರಿ, ಎಲ್ಲಾ ತರ ಟೆಕ್ನಾಲಜಿನೂ ಮುಂದುವರ್ದೈತ್ರಿ.
ಹ್ಮ್
ಬಟ್ ಅದನ್ನ ನಾವ್ ಯೂಸ್ ಮಾಡ್ಕೋಬೇಕ್ರಿ ಅಷ್ಟೇ ರೀ.
ಹ್ಮ್ ಅಂದ್ರೆ ಟೆಕ್ನಾಲಜಿ ಅಂದ್ರೆ ಏನೈತೆ ಸರ್ ಈಗ ಆಕ್ಚುಲಿ? ಯಾಕೆ ಅಡಾಪ್ಟ್ ಮಾಡ್ಕೊಳ್ರಾಗ್ಯಾರ ಇಲ್ಲಿ? ಇಲ್ಲಿ ಬರಾಕೆ ಕೆಲಸ ಮಾಡಕ್ ಯಾಕೆ ಇಷ್ಟ ತೋರ್ಸಂಗಿಲ್ಲ ಸರ್ ಮೇನ್ಲಿ ಯುವಕರ?
ನೋಡ್ರಿ ಸರ, ಕೈ ಕೆಸರಾದ್ರೆ ಬಾಯಿ ಮೊಸರಾಗತ್ರಿ.
ಹಾ
ಕೆಲ್ಸ ಹೈರಾಣ ಆಗತ್ತಂತ ಬಿಟ್ರೆ ನಡಿಯಲ್ರಿ, ನಾವ್ ಮಾಡ್ಲೇಬೇಕ್ರಿ.
ಹ್ಮ್ ಹ್ಮ್
ಈಗ ಒಂದ್ ಹೊತ್ತು ಕೆಲ್ಸ ಮಾಡಿದ್ರೆ ನಮ್ ಹೊಟ್ಟಿ ತುಂಬುತ್ತನ ಇತ್ರ ಮಾಡೇಬೇಕ್ರಿ.
ಬರೋಬರ್ ಹೇಳಿರಿ ಸರ್ ನೀವು ಕರೆಕ್ಟ್ ಆಗಿ.
ಹಾ ಸರ್,
ಆಕ್ಚುಲಿ ಮತ್ತೆ ಹೆಂಗೈತ್ರಿ ಸರ್ ಈಗ ಈ ಯುವಕರ ಹೊರಗ್ ಸಿಟ್ಯಾಗ ಹೋಗಿ ದುಡಿಯೋದಕ್ಕೂ ಮತ್ತ ಇಲ್ಲಿ ಹಳ್ಳ್ಯಾಗ ತಮ್ಮ ಹೊಲದಾಗ ದುಡಿಮೆ ಮಾಡೋದಕ್ಕೂ ಯಾವ್ದು ಖುಷಿ ಕೊಡ್ತದಂತ ನಿಮ್ ಪ್ರಕಾರ ಅನ್ಸತ್ ಸರ್? ಯಾಕಂದ್ರೆ ನೀವು ನೌಕರಿನೂ ಮಾಡ್ತೀರಿ ಸರ್, ನೌಕರಿ ಜೊತೆಗೆಲ್ಲ ಹೊಲಾನು ನಡೆಸ್ತೀರಿ, ನಿಮಗೆ ಯಾವ್ದು ಖುಷಿ ಕೊಡ್ತದ ಸರ್ ಆಕ್ಚುಲಿ?
ಮಾಡ್ಬೇಕ್ರಿ ಸರ್. ಹಾ ಸರ್, ಹೊಲ್ದಾಗ ಮಾಡ್ಬೇಕ್ರಿ ಸರ್. ಹೊಲ್ದಾಗ ಮಾಡಿದ್ರೆ ಎಲ್ಲಾ ತರ ಬ- ಭೂತಾಯಿ ಜೊತೆ ಒಡನಾಟ ಇರುತ್ತೆ ಸರ್. ಈಗ ನಮ್ ತಂದೆ ತಾಯಿ ಅಥವಾ ಹಿಂದಿನ ಹಿರಿಯರೆಲ್ಲ ಸಾಲಿ ಕಲ್ತಿರ ಅಂದ್ರು ಕೂಡನು ಕೂಡ ಈಗ ಇಡೀ ದೇಶಕ್ಕೆಲ್ಲ ಅನ್ನ ಹಾಕ್ಯಾರ್ರಿ.
ಹ್ಮ್ ಹ್ಮ್
ಈಗ B S C, M A, B A ಎಲ್ಲಾನು ಕೂಡ ಮಾಡಿನು ಈಗ ಅವರೆಲ್ಲ ಅಮೌಂಟ್ ನ ಗಳಿಸ್ತಾರೆ, ಹಣ ಗಳಿಸ್ತಾರೆ.
ಹ್ಮ್
ಆ ಹಣದಿಂದಾಗಿ ಅನ್ನನ ಕೊಂಡ್ಕೊಳ್ಬೋದು, ಅದರಿಂದ ಬೆಳೆಯಕ್ಕಾಗಲ್ಲ ಹಣದಿಂದ.
ಹ್ಮ್.
ಇದೊಂದು ಬಂಗಾರದಂತ ಮಾತು ಹೇಳಿರಿ ಸರ್. ಆಕ್ಚುಲಿ ಇದಕ್ಕಾಗಿ ನಾವು ಹೇಳೋದು ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಿ.
ಹಾ ಸರ್.
ಇದು ಯಾಕೆ ಅಗ್ರಿಕಲ್ಚರ್ ಸೆಕ್ಟರ್ ನಮಗೆ ಬೆನ್ನೆಲುಬಾಗಿ ನಿಲ್ತದಪ್ಪ ಅಂತಂದ್ರ, ಅನ್ನನ ಖರೀದಿ ಮಾಡಕ್ಕೆ ಯಾರು ಬೇಕಾದ್ರೆ ಮಾಡ್ಕೋಬೋದ್ರಿ, ಆರ ಅನ್ನ ಬೆಳ್ಸಕ್ಕೆ ಒಬ್ಬ ರೈತ ಇರಾಕ ಬೇಕ.
ಹೌದು ಸರ್. ಹಾ ಸರ್.
ಆರ ಅದ ಮಣ್ಣಿನ ಮಕ್ಕಳ ಇವತ್ತು ನಮ್ಮ ಊರಾಗ ಇರುವಲ್ರಾಗ್ಯಾರ. ಅದೇ ನಮಗೆ ಬಹಳ ಬೇಸರ ಮಾಡುವಂತ ಒಂದ್ ಸಂಗತಿ ಆಗಿದೈತಿ. ಸರ್, ನೀವು B S C B Ed M A ಮಾಡಿದಂತ ಎಲ್ಲಾ ವಿದ್ಯಾರ್ಥಿಗಳು ಸತಿ ಹಳ್ಳ್ಯಾಗ ಸಿಗ್ತಾರಂತೇನೋ ಹೇಳಿದ್ರಿ, ಎಲ್ಲಾ ಅಭ್ಯಾಸನೂ ಮಾಡ್ಯಾರ ಖರೆ. ಆದ್ರೂ ಸಹಿತ ಇವ್ರು ಈ ಅಗ್ರಿಕಲ್ಚರ್ದಾಗ ಆಸಕ್ತಿ ಯಾಕೆ ತೋರ್ಸೋಲ್ರಾಗ್ಯಾರ ಸರ್? ಎದಕ್ಕೆ ಅವ್ರಿಗೆ ಇಲ್ಲಿ ಕೆಲಸ ಮಾಡಕ್ ಇಷ್ಟ ಇಲ್ಲ? ಏನ್ ಇಲ್ಲಿ ಸಂಪಾದನೆ ಕಡಿಮೆ ಇತ್ತು ಅಥವಾ ಏನು ಬಹಳ ಕೆಲಸ ಹತ್ತೈತಿ, ಸುಸ್ತಾಕೈತಿ, ಹೈಫೈ ಜೀವನ ಬೇಕಂತ ಹೇಳಿ ಇದು ಬಿಟ್ಟು ಹೊಂಟಾರು? ಏನ್ ಕಾರಣ ಇರ್ಬೋದು ಸರ್ ನಿಮ್ ಪ್ರಕಾರ?
ನೋಡ್ರಿ ಸರ್, ಈಗಿನ ಜನಕ್ಕ ಹೊಲ್ದಾಗ ಕೆಲಸ ಮಾಡಬಾರ್ದು, ಮಾಡಿದ್ರು ಬಿ ಕೈ ಕೆಸರು ಹತ್ಬಾರ್ದು ಸರ್.
ಹ್ಮ್
ಕೈ ಕೆಸರು ಹತ್ತು ಅಂದ್ರ ಅವ್ರಿಗೆ ಆಗಿ ಬರಲ್ರಿ.
ಹ್ಮ್
ಈಗ ಎಲ್ಲಾ ಜನರು ಎ ಸಿ ರೂಮ್ ಬೇಕು, ಹೈಫೈ ಜನ ಬೇಕು ಅಂತಾರ.
ಹ್ಮ್
ಅದಕ್ಕೋಸ್ಕರ ಈ ಜನ ಇಲ್ಲಿ ಮಾಡಾಕ ವಲ್ ಅಂತಾರ್ರಿ.
ಆದ್ರೆ ಸರ್ ಈಗ ಬಹಳಷ್ಟು ಹೊಸ ಟೆಕ್ನಾಲಜಿಗಳು ಸಹಿತ ಬಂದಾವ್ರಿ ಅಗ್ರಿಕಲ್ಚರ್ದು. ಮೊದ್ಲಿನ ಕಾಲದಾಗ ನಮ್ಮ ಹಿರಿಯರು ಮಾಡ್ದಾಗಂತೂ ಏನಿಲ್ಲ, ಅವರು ಮೈ ಬಗ್ಗಿಸಿ ದುಡ್ದು ನಮಗೆಲ್ಲ ಅನ್ನ ಹಾಕ್ತಿರ್ರಿ. ಆದ್ರೆ ಈಗೆಲ್ಲ ನಮಗೆ ಬಹಳಷ್ಟು ಟೆಕ್ನಾಲಜಿಗಳು ಸಹಿತ ಬಂದಾವ, ಆದ್ರೂ ಸಹಿತ ಯಾಕೆ ಆಸಕ್ತಿ ಇಲ್ಲ ಸರ್? ಆ ಮಷಿನ್ಗಳು ಸಹಿತ ಉಪಯೋಗಿಸ್ಕೊಳಕ್ ಬಹಳ ಕಷ್ಟ ಆಕತ್ತೇನ್ರಿ ಸರ್ ನಿಮಗೇನ್ರ? ನಿಮ್ ಪ್ರಕಾರ ಹಂಗೇನ್ರ?
ಹಂಗೇನಿಲ್ಲ ಸರ್. ಈಗ ನೋಡ್ರಿ, ಬಿ ಎಸ್ ಸಿದವ್ರಿಗೆ ಗೊತ್ತಿರೋ ತರ ಈಗ
ಹ್ಮ್
ಈಗ ಹೈಡ್ರೋಫೋನಿಕ್ ಸಿಸ್ಟಮ್ ಇದೆ, ಮತ್ತೆ ಏರೋಫೋನಿಕ್ ಸಿಸ್ಟಮ್ ಇದೆ, ಮತ್ತೆ ಏರ್ ಹೌಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದನ್ನು ಕೂಡ ನಾವು ರೈತರು ಅಪ್ಲೈ ಮಾಡ್ಕೊಂಡ್ರೆ ಬಹಳ ಚೆನ್ನಾಗಾಗುತ್ತೆ ಸರ್.
ಹ್ಮ್ ಇವೆಲ್ಲ ಆಕ್ಚುಲಿ ಬಹಳ ಅದ್ಭುತ ಆದಂತ ಒಂದು ಟೆಕ್ನಾಲಜಿಗಳು ಸರ್, ಹೈಡ್ರೋಫೋನಿಕ್ಕು ಏರೋಫೋನಿಕ್ಸ್ ಏನದಾವ.
ಹಾ ಸರ್. ಹಾ ಸರ್.
ಈಗ ನನ್ನ ಹತ್ರ ಬರೇ ಈಗ ಒಂದ್ ಎಕರೆ ಜಾಗ ಇದ್ರು ಸಹಿತ ನಾ ಹತ್ತು ಎಕರೆ ಅಷ್ಟು ಗಳಿಮೆ ಅದ್ರೊಳಗ ಮಾಡ್ಕೋಬೋದು ನಾನು.
ಹೌದು ಸರ್.
ಅಂತ ಟೆಕ್ನಾಲಜಿ ಇದ್ದು ಮತ್ತೆ ಎಲ್ಲ ಬಂಡವಾಳ ಗಳಿಸಂತ ಆ ವ್ಯಕ್ತಿಗಳು ಅದಾರ. ಈಗೆಲ್ಲ ನಮ್ಮ ಹಳ್ಳಿ ಹುಡುಗರು ಸಹಿತ ಈಗ ಎಲ್ಲ ಎಜುಕೇಶನ್ ದಿಂದಾಗಿ ಹೊರಗೆ ಹೋಗಿ ಗಳಿಕೆ ಮಾಡಿ ಒಂದ್ ಲೈಫ್ದಾಗ ಸೆಟ್ಲ್ ಆಗ್ಯಾರಪ್ಪ ಅಂತಂದ್ರೆ ಇಂಥ ಹೊಸ ಹೊಸ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಂಡ್ರೆ ನಮ್ಮ ಹಳ್ಳಿ ಜೀವನನೂ ಸಹಿತ ಸಿಟಿಗತೆನ ಆಗ್ಬೋದಲ್ಲ.
ಆಗ್ಬೋದು ಸರ್, ಆಗ್ಬೋದು. ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಆ, ಮತ್ತ್ ಹಂಗಿತ್ತರ ನೀವ್ ಯಾವ ಟೆಕ್ನಾಲಜಿಗಳನ್ನ ಉಪಯೋಗಿಸ್ಕೊಂಡ್ರಿ ಸರ್ ನಿಮ್ ಜೀವನದಾಗ? ನೀವ್ ಯಾವ್ಯಾವ ಮಷಿನ್ಗಳನ್ನ ಯೂಸ್ ಮಾಡಾಕತ್ತೀರಿ, ಅದ್ರ ಬಗ್ಗೆನೂ ಸ್ವಲ್ಪ ನಮಗೆ ಮಾಹಿತಿ ಕೊಡ್ರಿ. ಯಾಕಂದ್ರ ನೀವು ಇಷ್ಟೆಲ್ಲ ಅಭ್ಯಾಸ ಮಾಡ್ರಿ ಸಹಿತ ನೀವು ಹಳ್ಳ್ಯಾಗಿದ್ದ ಹಳ್ಳಿಯೊಳಗ್ ದುಡಿಮೆ ಮಾಡ್ಬೇಕಂತ ಹೇಳಿ ನೀವು ಒಂದ್ ಆಯ್ಕೆ ಮಾಡಿರಿ. ಆ ಆಯ್ಕೆಗೆ ಕಾರಣ ಏನು? ಗಳಿಕೆ ಏನು? ಅವರಷ್ಟು ಗಳಿಸ್ಲಿಲ್ಲ ಅಂದ್ರೆ ಸಹಿತ ಮನಸ್ಸಿಗೆ ಸಮಾಧಾನ ಕೊಡೋಷ್ಟು ಗಳಿಕೆ ಅಂದ್ರು ಇದ್ದೇ ಇರ್ಬೋದು ಸರ್ ನಿಮ್ದು.
ಹೌದು ಸರ್, ಹೌದು.
ಅದಕ್ಕಾಗಿ ನೀವೇನು ಉಪಯೋಗಿಸಕತ್ತೀರಿ ಅದ್ರ ಬಗ್ಗೆ ನಮಗೆ ಸ್ವಲ್ಪ ತಿಳಿಸ್ಕೊಡ್ರಿ.
ಸರಿ ಸರ್, ಬರ್ರಿ ಹೇಳ್ತೀನಿ. ಮಷಿನ್ ಬಗ್ಗೆ ನಿಮ್ಗೆ ಆಮೇಲೆ ಹೇಳ್ತೀನಿ ರೀ, ಬರ್ರಿ ನೋಡ್ರಿ.
ಹ್ಮ್
ಇದು ಗಿರಣಿನೂ ನಾನೇ ಮೇಂಟೈನ್ ಮಾಡ್ತೀನಿ ರೀ.
ಹ್ಮ್ ಅಂದ್ರೆ ಒಂದ್ ಹಳ್ಳ್ಯಾಗೂ ಸಹಿತ ನಿಮಗೆ ಬಹಳಷ್ಟು ಉತ್ಪಾದನೆ ಮಾಡಕ್ಕೆ ಆಪ್ಷನ್ಗಳು ಅದಾವ್ರಿ ಒಟ್ಟ.
ಹೌದ್ರಿ ಸರ್, ಹೌದ್ರಿ. ಇದು ಒಂದ ಅಲ್ರಿ, ಇನ್ನೂ ಅದಾವ್ರಿ ನನ್ ಕ- ಕುರಿ ಸಾಕಾಣಿಕೆ ರೀ.
ಈಗ ಹಳ್ಳಿ ಬಿಟ್ ಬರ್ರಿ ನೋಡೋಣ ಬರ್ರಿ ಸರ್. ಇಲ್ಲೇನ್ ಸರ್ ಎಲ್ಲ ಕುರಿಗಳೆಲ್ಲ ಕಟ್ಟಿಬಿಟ್ರಲ್ಲ ಸರ್?
ಹಾ ಸರ್, ಕುರಿಗಳು ಅದಾವ್ರಿ ಸರ್.
ಕುರಿ ಸಾಕಾಣಿಕೆ ಮಾಡ್ತೀರೇನ್ರಿ ನೀವು?
ಕುರಿ ಸಾಕಾಣಿಕೆ ಐತಿ ಸರ್. ಇದು ಆಕಳ ಐತಿ ಸರ್. ಎ ಟು ಮಿಲ್ಕ್ ಕೂಡ ಗೀರ್ ಹಸು ಐತಿ ಸರ್ ಇದು.
ಓಹೋ ಹೋ,
ಹಾ ಸರ್.
ಯಾವ ಜಾತಿ ಸರ್ ಇದು?
ಗೀರ್ ಸರ್, ಗೀರ್ ಹಸು ರೀ.
ಗಿರ್ ಹ್ಮ್ ಗುಜರಾತಿ ಬ್ರೀಡ್.
ಹಾ ಸರ್, ಗುಜರಾತಿ ಬ್ರೀಡ್. ಹಾ sir. Specially A two milk ಬರುತ್ತೆ ಸರ್ ಪ್ರೊಡ್ಯೂಸರ್ ಇದು.
ಹಾ, ಈಗ ಆಲ್ರೆಡಿ ತೆಗ್ದಾರ್ರಿ ಪ್ರೊಡ್ಯೂಸರ್.
ಇಲ್ಲ ಸರ್.
ಹ್ಮ್ ಇನ್ನು ಫಸ್ಟ್ ಬರ್ಬೇಕ್ರಿ ಈಗ.
ಹಾ ಸರ್, ಫಸ್ಟ್ ಬರ್ಬೇಕು ಸರ್.
ಎಷ್ಟು ವರ್ಷ ರೀ ಇದಕ್ಕೆ? ವಯಸ್ಸು ಎಷ್ಟು ರೀ?
ಈಗ ಎರಡು ವರ್ಷದ ಐತಿ ಸರ್ ಅದು.
ಹ್ಮ್.
ಮತ್ತು ಕುರಿಗಳು ಎಷ್ಟು ಅದಾವ ಸರ್ ನಿಮ್ಮ ಕಡೆ? ಇವು
ನಾಲ್ಕು ಅದಾವ ಸರ್.
ಕುರಿ ಹಾಲನ್ನು ಸಹಿತ ನೀವು ತೆಗೆದು ಮಾರ್ತೀರ ಅನ್ಸುತ್ತೆ ರೀ?
ಇಲ್ಲ ಸರ್, ಬರೀ ಮರಿಗಳನ್ನ ಅಷ್ಟೇ ಮಾರ್ತೀವಿ ಸರ್.
ಹಾ ಹಾ ಕುರಿ ಮರಿಗಳು ಆಟಾರೆ.
ಹಾ ಸರ್.
ಈಗ ನಾಲ್ಕು ಅದಾವ. ಮೊದ್ಲು ಎಷ್ಟಿದ್ವು ಸರ್ ನಿಮ್ಮ ಕಡೆ?
ಮೊದ್ಲೊಂದ್ ಹತ್ತು ಇದ್ದು ಸರ್, ಅವು ಸೀಸನ್ ಅಲ್ಲಿ ಮಾರಿದ್ವಿ ಸರ್.
ಹಾ
ಇಷ್ಟು ಉಳ್ದಾವ್ರಿ ಇವಾಗ.
ಹಾ ಒಟ್ಟು ಕುರಿ ಬಿಸ್ನೆಸ್ ನಿಮ್ದು ಜೋರ್ ನಡ್ದೈತ್ರಿ ಹಂಗಾರ.
ಹಾ ಸರ್, ನಡ್ದೈತೆ ಸರ್, ನಡ್ದೈತೆ.
ಹ್ಮ್ ಸರ್, ಈಗ ನಿಮ್ದು ಕುರಿ ಸಾಗಾಣಿಕೆ ಬಗ್ಗೆ ಮತ್ತು ಹೈನುಗಾರಿಕೆ ಎಲ್ಲದೂ ತಿಳ್ಕೊಂಡ್ವಿ.
ಹಾ ಸರ್. ಹಾ ಸರ್.
ನಿಮ್ಮ ಇದ ಹೊಸ ಜಾತಿ ಆದಂತಹ ಏಟುದ ಈ ಆಕಳು ಕೂಡ ನೋಡಿದ್ವಿ. ಈಗ ನಡ್ರಿ, ನಿಮ್ ಹೊಲದ ಬಗ್ಗೆ ಹೋಗಿ ಹೊಲದ ಜೀವನ ಹೆಂಗೈತಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಅದ್ರದ್ದು ಮಾಹಿತಿ ತಗೊಳಕ್ ಹೋಗೋಣ ಅಂತ ಬರ್ರಿ.
ಸರಿ ಸರ್.
ಇದೇನ್ ಸರ್, ಅದು ಹೊಸ ಗಾಡಿ ತಗೊಂಡ್ರೇನ್ರಿ ಇದು ಹೊಲಕ್ಕಾಗಿ?
ಸರ್, ಇದು ಪವರ್ ವೀಡ್ರಿ ಸರ್.
ಹಾ ರೀ.
ಇದು ಸದ್ಯಕ್ಕೆ ರೀ ಎಲ್ಲ ರೈತರಿಗೂ ಯೂಸ್ ಯೂಸ್ ಆಗುವಂತ ಪವರ್ ವೀಡರ್ ಸರ್ ಇದು.
ಹಾ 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 ರೀ.
ಯಾಕಂದ್ರೆ ಒಂದೇ ಕೆಲಸ ಇಲ್ಲ ಸರ್, ಮಲ್ಟಿ ಫಂಕ್ಷನ್ ಸರ್. ಇದ್ರ ಬಗ್ಗೆ ಸದ್ಯಕ್ಕೆ ವಿಡಿಯೋ ಮಾಡ್ಕೊಂಡ್ ಕುಂತ್ರ ಬಹಳ ಇದಾಗುತ್ತೆ ಸರ್, ಹೇಳ್ಕೊಂಡ್ ಕೂತ್ರ.
ಹ್ಮ್
ನೆಕ್ಸ್ಟ್ ಟೈಮ್ ನಿಮ್ಗೆ ಹೇಳ್ತೀನಿ ಸರ್, ಬರ್ರಿ ಹೋಗೋಣ.
ಹಾ ಅದ್ರದ್ದು ಒಂದ್ ಸಪ್ರೇಟ್ ವಿಡಿಯೋ ಮಾಡಿ ಬಿಡೋಣ ಅಂದ್ಕಪ್ರಿ, ಈ ಗಾಡಿ ಏನೈತೆ ಅಂತ ಹೇಳಿ.
ಸರಿ ಸರ್. ಸರಿ ಸರ್.
ನೀವು ಹೇಳೋ ಪ್ರಕಾರ ಇಂಥವು ಟೆಕ್ನಾಲಜಿ ಇದ್ರ ನಮ್ಮ ಯುವಕರಿಗೂ ಸಹಿತ ಬಹಳಷ್ಟು ಇದನ್ನ ಶ್ರಮ ಪಡುವಂತ ಕೆಲಸ ಆತಂಗಿಲ್ಲ ನಮ್ಮ ರೈತರಿಗಾಗಿ.
ಹೌದು ಸರ್. ಹೌದು ಹೌದು ಸರ್. ಈ ಹತ್ತು ಲೇಬರ್ ಕೆಲಸನ ಇದು ಒಂದ ಮಾಡತ್ ಸರ್. ಒಂದೇ ಅಲ್ರಿ ಸರ್, ಮಲ್ಟಿ ಪರ್ಪಸ್ ಸರ್ ಇದು.
ಹಾ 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 ಬಾರಿ ಐತ್ರಿ. ಅದ ಗಾಡಿ ಹೊಸ ಹಬ್ಬಕ್ಕೆ ತೊಗೊಂಡ್ರೇನ್ರಿ ಈಗ ಈ ಸತಿ?
ಹಾ ಸರ್, ಹಬ್ಬಕ್ಕೆ ತೊಗೊಂಡ್ರಿ ಸರ್, ದೀಪಾವಳಿ ಹಬ್ಬಕ್ಕೆ.
ಹಾ ಮಾಡೋಣ ಗಪ್ರಿ ಹಂಗಾರೆ, ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತಗೊಳೋಣ ಅಂತ ಬರ್ರಿ ಹೋಗೋಣ ಅಂತ ಹೊಲದ ಕಡೆ.
ಸರಿ ಸರ್. ಇದೇ ನೋಡ್ರಿ ನಮ್ ತೊಗರಿ ಹೊಲ ರೀ.
ಹ್ಮ್ ತಗೋರೇನ್ರಿ ಸರ್ ಇವ?
ಹಾ ರೀ, ತೊಗರಿ ರೀ.
ಎಲ್ಲದವ್ರಿ ಇವ ಏನ್ರಿ ಇವ?
ಹಾ ರೀ.
ಹ್ಮ್ ಹೆಂಗ್ ಸರ್ ಇದೆ?
ಸರಿ, ಪೆರುಲೆ ರಾಮ.
ಸೀಸನಲ್ ಐತೋ ಏನ ಕಂಟಿನ್ಯೂ ಬೆಳೆ ರೀ?
ಸೀಸನ್ ವೈಸ್ ಬರುತ್ತೆ ಸರ್, ಸೀಸನ್.
ಹಾಂ ಹಾಂ ಎಷ್ಟು ತಿಂಗ್ಳಿಗೆ ಬರ್ತದ್ರಿ ಔಟ್ಪುಟ್ ಇದ್ರದ?
ಇದು ಸಿಕ್ಸ್ ಮಂತ್ಸ್ ಸರ್.
ಸಿಕ್ಸ್ ಮಂತ್ಸಿಗೆ ಏನ್ರಿ?
ಹಾ ಸರ್.
ನೀವು ಬೀಜ ಹಾಕ್ತೀರಿ, ಆರು ತಿಂಗ್ಳಿಗೆ ಬರ್ತದ್ರಿ ಅದು.
ಹಾ ಸರ್.
ಬೀಜ ಸಿಗ್ತದೇನು ಸರ್ ಹೆಂಗ್ರಿ ಅದ್ರದ್ದು?
ಬೀಜ ಸಿಗುತ್ತೆ ಸರ್.
ನಾಟಿ ಮಾಡ್ಬೇಕ್ರಿ ನೀವು ಅದ್ರದ್ದು.
ಹಾ ಸರ್.
ನರ್ಸರಿ ಒಳಗೆ ಏನಲ್ಲ, ಬೀಜ ತೊಗೊಂಬಂದು ಹಾಕೋದ್ರಿ.
ಏ ಇಲ್ಲ ಸರ್, ಡೈರೆಕ್ಟ್ ಆಗಿ ಹೂಳು ಸರ್, ಬಿತ್ತಣಿಗೆ ಮಾಡೋದ್ರಿ.
ಹಾಂ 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 ಇದ್ರದ್ದು ಸಪ್ಲೈ ಅಲ್ರಿ ಎ ಪಿ ಎಮ್ ಸಿ ರೀ?
A P M C sir.
A P M ಸಿಗೆ ಡೈರೆಕ್ಟ್ ರೇಟ್ ಹೆಂಗೈತ್ರಿ ಇದ್ರದ್ದು ಈಗ?
ಇದು ಟೆನ್ ತೌಸಂಡ್ ಅಪ್ರಾಕ್ಸಿಮೇಟ್ ಇರುತ್ತೆ ಸರ್. ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಅದು.
ಹಾಂ ಹಾಂ ಕರೆ ಹೆಚ್ಚು ಕಡಿಮೆ ಆಗ್ತಿರ್ತೈತೆ. ಆದ್ರೂ ನಿಮಗೇನು ಲಾಸ್ ಹಂಗೆ ಆಗಿಲ್ಲ ಇನ್ನೂ ಮಟ?
ಇಲ್ಲ ಸರ್, ಲಾಸ್ ಇಲ್ಲ ಸರ್.
ಹಾಂ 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 ಕರೆ ಕಬ್ಬಿನಷ್ಟು ಕ್ಯಾಶ್ ಕ್ರಾಪ್ ಅಲ್ಲ ಅಂದ್ರೂ ಸಹಿತ ನಿಮಗೆ ಬೆಳಿಗ್ಗೆ ತಕ್ಕಂಥ ರೇಟ್ ಸಿಗ್ತತೆ ಮಾರ್ಕೆಟ್ದಾಗ.
ಹಾ ಆಯ್ತು, ಸಿಗುತ್ತೆ ಸರ್, ಸಿಗುತ್ತೆ ಸರ್.
ಹ್ಞೂ ಎಷ್ಟು ಎಕರೆ ಐತ್ರಿ ಸರ್ ಇದ್ರ ತೊಗರಿದು?
ತೊಗರಿ ಸರ್ ಇದು ಟೋಟಲ್ ನಾಲ್ಕು ಎಕರೆ ಐತಿ ಸರ್.
ಹ್ಞೂ ಹ್ಞೂ ಓ, ನಿಮ್ಮ ಇಂಡಿ ನಿಂಬೆಹಣ್ಣಿಗೆ ಭಾಳ ಫೇಮಸ್ ಅಲ್ರಿ ಸರ್?
ಉಳ್ಕಿರೋದು ಲಿಂಬು ಐತ್ರಿ, ಆಮೇಲೆ ಹೂವ ಐತಿ ಸರ್. ಹೌದ್ ಸರ್, ಹೌದ್ ಸರ್. ಲಿಂಬಿ I G tag ಪಡೆದೈತಲ್ಲ sir, G I tag sir.
ಹಾಂ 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 ಜಿ I tag ಸಿಕ್ಕೈತ್ರಿ ಈಗ.
ಹಾ ಸರ್, ಹೌದ್ ಸರ್.
ಹೌದು ಹೌದು. ಹಾಂ ಮತ್ತೆ ಅದನ್ನ ಹೆಂಗ್ರಿ ಈಗ ಎಲ್ಲ ಎಕ್ಸ್ಪೋರ್ಟ್ ಗಿಸ್ಪೋರ್ಟ್ ಮಾಡೋ ಕಂಪ್ನಿಗೂ ಕಳ್ಸಾತಿರೋ, ಏನು ಮಾಡತ್ತೀರಿ ಅದ್ರ?
ಇಲ್ಲ ಸರ್, ಅದನ್ನ ಮಾಡ್ಬೇಕನ್ನೋದು ವಿಚಾರ ಮಾಡತ್ತೀವಿ ಸರ್.
ಹಾಂ ರೀ.
ಹಾ ಸರ್, ಅದು ಪ್ರೊಸೆಸಿಂಗ್ ಒಳಗೆ ಐತ್ರಿ ಮಾಡ್.
ಓ, ನೀವು ಎಫ್ ಪಿ ಒನ್ ಏನೋ ಮಾಡಿರಿ ಅಂತ ಹೇಳ್ತಿರಲ್ಲ ನೀವು, ಅದ್ರಾಗ ಇರ್ಬೇಕ್ರಿ ಅದೆಲ್ಲ.
ಹೌದು ಸರ್, ಅದು ಎಫ್ ಥ್ರೋ ಎಫ್ ಥ್ರೋ ಇಂದ ಮಾಡ್ಬೇಕನ್ನೋ ಸ್ವಲ್ಪ ವಿಚಾರ ಐತಿ ಸರ್.
ಹ್ಞೂ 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 ನೋಡೋಣಂತ್ರಿ ಅಲ್ಲಿ ಹೋಗಿ ಹಂಗಾರೆ ನಿಮ್ಮ ಎಫ್ ಪಿ ಒದಾಗ ಅದನ್ನು ತೋರಿಸ್ರಿ ನಮಗೆ ಏನು ಅನ್ನೋದವ ನಿಮ್ದು, ಏನೇನು ಮಾಡತ್ತೀರಿ ನೀವು ಅಂತೇಳಿ.
ಹಾಂ ಹಾ ಸರ್, ಸರಿ ಸರ್, ತೋರಿಸ್ತೀನಿ. ಸರಿ ಸರ್.
ಮತ್ತೆ ಎಷ್ಟು ಎಕರೆ ಐತ್ರಿ ಸರ್ ನಿಮ್ಮ ಟೋಟಲ್ ಹೊಲ ರೀ ಈಗ?
ಸರ್ ಏಳು ಎಕರೆ ಐತಿ ಸರ್ ಟೋಟಲ್.
ಏಳು ಎಕರೆ.
ಹಾ ಸರ್.
ಈಗ ತೊಗರಿ ಜೊತೆ ಮತ್ತೆ ಮಾಡ್ತೀರಿ?
ಲೆಮನ್ ಐತಿ ಸರ್, ಖಾಲಿ ಇದು ಕುಲಾನು ಐತ್ರಿ, ಇನ್ನು ಮಾಡ್ಬೇಕ್ರಿ.
ಹ್ಞೂ ಹ್ಞೂ ಮೆಕ್ಕೆಜೋಳ.
ಮೆಕ್ಕೆಜೋಳ ಆಲ್ ಕ್ರಾಪ್ಸ್ ಬರ್ತಾವ ಸರ್, ಹಂಗೆ ಮಾಡ್ತೀವ್ರಿ ಅವೆಲ್ಲ.
ಹಾಂ ಹಾಂ ಒಟ್ಟು ವರ್ಷದಾಗ ನಿಮ್ಮ ಹೊಲ ಅಂತೂ ಏನು ಖಾಲಿ ಇರೋಂಗಿಲ್ಲ.
ಇಲ್ಲ ಸರ್, ಸಮ್ಮರ್ ಒಳಗೆ ಸ್ವಲ್ಪ ಖಾಲಿ ಇರುತ್ತೆ ರೀ.
ಹಾಂ ಹಾಂ ನೀರಾವರಿ ಐತಾ ಹೆಂಗೈತ್ರಿ ಈ ಕಡೆ?
ಹಾಂ, ನೀರಾವರಿ ಐತಿ ಸರ್.
ಈ ಕಡೆ ಎಲ್ಲ ನೀರಾವರಿ, ನೀರಿಂದ ಏನು ಸಮಸ್ಯೆ ಆಗಿಲ್ರಿ?
ಹಾ, ನೀರಾವರಿ ಸರ್. ಏ ಇಲ್ಲ ಸರ್, ಬೋರ್ವೆಲ್ ಐತಿ ಸರ್, ಬಾವಿ ಏನಿಲ್ರಿ, ಬೋರ್ವೆಲ್ ಐತ್ರಿ.
ಬೋರ್ ಅದೆಲ್ಲದು ಐತ್ರಿ ನಿಮ್ಗೆ? ಹಾಂ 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 ಹ್ಞೂ ಎಷ್ಟು ಇಂಚಿನ ನೀರು ಹತ್ತಾವ್ರಿ ಈ ಕಡೆ ಎಲ್ಲ?
ಎರಡು ಎರಡೂವರೆ ಇಂಚು.
ಎರಡೂವರೆ. ಒಟ್ಟು ನೀರಿಂದ ಯಾವಾಗ ಸಮಸ್ಯೆ ಆಗಿಲ್ರಿ?
ಸಮ್ಮರ್ ಒಳಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಸರ್.
ಹಾಂ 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 ಬರ್ರಿ ಹಂಗ್ರಿ ನಿಮ್ಗೆ ಎಫ್ ಪಿ ಒ ಬಗ್ಗೆ ಸಹಿತ ಸ್ವಲ್ಪ ಮಾಹಿತಿ ತೊಗೊಳೋಣ ಅಂತ. ಅಲ್ಲಿ ಹೋಗಿ ನಿಮ್ದು ನಿಂಬೆ ಹಣ್ಣಿನ ಹೇಳ್ತಿರಲ್ಲ ಜಿ I ಟ್ಯಾಗಿಂದ, ಅದ್ರ ಬಗ್ಗೆನೂ ಸಹಿತ ಸ್ವಲ್ಪ ತಿಳ್ಕೊಳಕ್ ಹೋಗೋಣ ಅಂದ್ರೆ ಅಲ್ಲಿ ಹೋಗಿ ಮಾತಾಡೋಣ ಅಂತ.
ಸರಿ ಸರ್. ಹಾಂ
ಸ್ನೇಹಿತರೆ, ನಾವು ಈಗ ನಮ್ಮ ಭೀಮಾಶಂಕರ್ ಅವ್ರು ನಡೆಸ್ತಿರಂತಹ FPO ಒಳಗೆ ಹೋಗಿ ವಿಸಿಟ್ ಕೊಟ್ಟು ಏನ್ FPO ಅಂದ್ರೆ, ಎದಕ್ಕೆ ರೈತರು ಎಫ್ ಪಿ ಒಗಳನ್ನ ಫಾರ್ಮ್ ಮಾಡ್ತಾರ, ಅದ್ರದ್ದೆಲ್ಲ ಮಾಹಿತಿ ತಿಳ್ಕೊಂಡು ಭೀಮಾಶಂಕರ್ ಅವ್ರಿಗೆ ಹೋಗಿ ಭೇಟಿ ಆಗೋಣಂತ. ಅವ್ರು ನಡೆಸ್ತಿರಂತಹ ಎಫ್ ಪಿ ಒದಾಗ ಏನೇನ್ ಪ್ರಾಡಕ್ಟ್ ಸಿಗ್ತಾವು, ಏನ್ ಮಾರಾಟ ಮಾಡ್ತಾರೋ ಎಲ್ಲ ಮಾಹಿತಿಗಳನ್ನು ತಿಳ್ಕೊಳಕಾಗಿ ಹೋಗೋಣಂತ. ಬರ್ರಿ, ಭೀಮಾಶಂಕರ್ ಅವ್ರಿಗೆ ಭೇಟಿಯಾಗಿ ಈ FPO ಬಗ್ಗೆ ತಿಳ್ಕೊಳಕ್ ಹೋಗೋಣಂತ. ನಮಸ್ಕಾರ ಶಂಕರ್ ಅವರ, ಏನಿದು ರಾತ್ರಿ ಎಂಟು ಗಂಟೆ ಸುಮಾರಿಗೂ ಸಹಿತ ಆಫೀಸ್ದಾಗ ಕುಂತ್ ಬಿಟ್ರಲ್ಲ?
ನಮಸ್ಕಾರ ಸರ್. ಬರ್ರಿ ಸರ್, ಬರ್ರಿ ಸರ್. ಸ್ವಲ್ಪ ಎಕ್ಸೆಲ್ ಶೀಟ್ ಸ್ವಲ್ಪ ಕೆಲಸ ಐತಿ ಸರ್, ಬರ್ರಿ ಕೊಡಿ ಸರ್.
ಹಾ, ಏನ್ ಸರ್ ಇದು, ಎದ್ರ ಆಫೀಸ್ ರೀ ಇದು?
ಸರ್, ಇದು ಆರ್ಗ್ಯಾನಿಕ್ millets ಮತ್ತೆ ಇದು ಐತಿ ಸರ್.
ಆ, ಅಂದ್ರೆ ಏನೈತ್ರಿ ನಿಮ್ದೇನ್ ಸಂಘ ಕಟ್ಟಿರೋ ಅಥವಾ ಸಂಸ್ಥೆ ಐತೋ, ಹೆಂಗ್ ನಡ್ಸಾತ್ರಿ ನೀವು?
ಹಾ ಸರ್, ಹಾ ಸರ್. ನಿಮ್ಗೆ ಗೊತ್ತಿರ್ಬೋದು ಸರ್, ಎಫ್ ಎ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಎಫ್ ಎ ಐತಿ ಸರ್.
ಹಾ
ಇದು ಎಫ್ ಎ ಒಳಗೆ ಸೆವೆನ್ ಫಿಫ್ಟಿ ಮೆಂಬರ್ಸ್ ರಿಜಿಸ್ಟರ್ಡ್ ಐತಿ ಸರ್.
ಹಾ ಹಾ ಓ, ಅಂದ್ರ ನೀವು ಒಂದು ಸಂಸ್ಥೆ ಕಟ್ಟಿರಿ ಈಗ ಸದ್ಯಕ್ಕೆ FPO ಅಂತ ಹೇಳಿ ಮಾಡ್ಕೊಂಡು.
ಹಾ ಸರ್, ಹಾ ಸರ್, ಹಾ ಸರ್.
ಏನ್ ಸರ್ ಇದು FPO ಅಂದ್ರೆ ಏನ್ ಕಾನ್ಸೆಪ್ಟ್ ಇರ್ತೈತ್ರಿ ಇದು ಆಕ್ಚುಲಿ?
ಸರ್, ಫಾರ್ಮರ್ಸ್ಗೆ ಎಲ್ಲರಿಗೂ ಸರ ಈಗ ಬೆಳೆ ಎಲ್ಲ ಬೆಳಿತಾರೆ ಸರ್, ಅವರಿಗೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗುತ್ತಿರೋ ಸಂಬಂಧ ಅದಕ್ಕೋಸ್ಕರ ನೀ ಎಫ್ ಯು ಎಫ್ ಯು ಹತ್ರನೇ ಇದು ಮಾಡ್ಬೋದು ಸರ್, ಮಾರ್ಕೆಟಿಂಗ್ ಮಾಡ್ಬೋದು ಸರ್.
ಹ್ಮ್ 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 ಇಲ್ಲಿಗ ನಾವ್ ಏನೋ ಒಂದ್ ಬೆಳಿ ಬೆಳೆದಿವಪ್ಪ, ಅದನ್ನ ಡೈರೆಕ್ಟ್ ಆಗಿ ಎ ಪಿ ಎಂ ಸಿ ಒಯ್ಬೇಕು ಅಥವಾ FPO ಕಡೆ ಬಂದ್ ನಾವ್ ಒಯ್ಬೇಕು, ಹೆಂಗೆ ರೀ?
ಅದಕ್ಕೋಸ್ಕರ ಈ ಎಫ್ ಯು ಮಾಡೈತೆ ಸರ್. ಆ F A P M C ದಲ್ಲಾಳಿಗಳ ಕಾಟ ತಪ್ಪಿಸೋಕೋಸ್ಕರನೇ ಇದು ಮಾಡಿದ್ ಸರ್ ಇದನ್ನ.
ಓ, ಅಂದ್ರೆ ಈಗ ನಾ ಏನೋ ಒಂದ್ ಬೆಳೆದ್ನೀಗ, ಅದನ್ನ ತಗೊಂಬಂದ್ ನಿಮ್ FPO through ನಾ ಡೈರೆಕ್ಟ್ ಕಸ್ಟಮರ್ಗೆ ಹೋಗಿ ಮುಡ್ಬೋದು.
ಹಾ ಹಾ ಸರ್, ಹಾ ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಎಫ್ ನ ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಅವ್ರು ಮಾಡಿದ್ ಸರ್ ಇದನ್ನ.
ಓ, ಅಂದ್ರೆ ಮೊದ್ಲಿಂದ ಇರ್ಲಿಲ್ಲ, ಈಗ ಹೊಸಾಗಿರೋದು ಏನ್ರಿ ಕಾನ್ಸೆಪ್ಟ್ ಇದು?
ಹಾ ಸರ್, ಹೊಸದಾಗಿ. ಹಾ ಸರ್.
ಹಾ ಹಾ ಎಷ್ಟ್ ಮೆಂಬರ್ ಬೇಕ್ರಿ FPO ಒಂದ್ ಕಟ್ಬೇಕಂದ್ರೆ ಈಗ?
ಒಂದ್ ಎಫ್ ಯು ಆಗ್ಬೇಕಾದ್ರೆ ಸೆವೆನ್ ಫಿಫ್ಟಿ ಮೆಂಬರ್ಸ್ ಅದ ಸರ್ ನಮ್ಮ ಸದ್ಯಕ್ಕೆ.
ಮಿನಿಮಮ್ ಎಷ್ಟ್ ಇರ್ಬೇಕ್ರಿ ಕಟ್ಬೇಕಂದ್ರೆ ಈಗ?
ಮಿನಿಮಮ್ ಇಷ್ಟು ನಡೆಯುತ್ತೆ ಸರ್, ಎಷ್ಟು ಆಗ್ಬೋದು ರೀ seven fifty members.
Seven fifty ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಟ್ಟು ಒಂದ್ ಏಳ್ನೂರ ಐವತ್ತು ಮೆಂಬರ್ ಹಿಡ್ಕೊಂಡು ನಾವು ಮಾಡ್ಬಿಡ್ಬೇಕ್ರಿ.
ಹಾ ಸರ್, ಹಾ ಮಾಡ್ಬೋದು ಸರ್.
ಅದ್ರಾಗ ಏನ್ ಕಂಪ್ನಿಗೆ ಡೈರೆಕ್ಟರ್ಸು, ಸಿ ಒ ಹಂಗೇನ್ ಮಾಡ್ತಿರೋ, ಏನ್ ಇರ್ತತ್ರಿ ಅದು?
ಹಾ ಅದ ಸರ್, ಅದ ಅದ ಸರ್. ಒಂದ್ ಟೆನ್ ಮೆಂಬರ್ಸ್ ಡೈರೆಕ್ಟರ್ ಇರ್ತಾರೆ ರೀ, ಮತ್ತೊಬ್ರು ಸಿ ಒ ಮತ್ತೆ ಅಕೌಂಟೆಂಟ್ ಇರ್ತಾರೆ ಸರ್.
ಹಾ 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 ನಿಮ್ FPO ವಿಶೇಷತೆ ಏನೈತೆ ಸರ್? ಏನ್ ಮಾಡ್ತೀರಿ ನೀವು ಇಲ್ಲಿ ಅಂತ?
ಇಲ್ಲಿ ಸರ millets ಇರ್ತಾವ ಸರ್. ಇದು millets ರೀ.
ಹಾ ಹಾ
millets ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ರೀ, ಸಿರಿಧಾನ್ಯಗಳು ರೀ.
ಹಾ ಹಾ ಹಾ
ಯಾಕಂದ್ರೆ ಈಗ last year two thousand twenty three Modiji ಅವರು millets of year ಮಾಡಿದ್ರು ಸರ್.
ಹ್ಮ್
ಅದು millets ಯಾಕಂದ್ರೆ ಸಿರಿಧಾನ್ಯಗಳು ಪ್ರತಿಯೊಬ್ಬರಿಗೂ ತಲುಪ್ತಿಲ್ರಿ.
ಹ್ಮ್ ಹ್ಮ್
ಅದ್ರಲ್ಲಿ ಫುಡ್ ಕ್ವಾಂಟಿಟಿ ಫುಲ್ ಫುಡ್ ಅಲ್ಲಿರೋ ಜಾಸ್ತಿ ಎಲ್ಲ ಮಿನರಲ್ಸ್ ಜನರಿಗೆ ತಲುಪೋಕೋಸ್ಕರ ಈ millets ಇದು ಮಾಡಿ.
ಹ್ಮ್ ಹ್ಮ್ ಈಗ ನೀವು ರೈತರ ಕಡೆಯಿಂದ millets ಕಲೆಕ್ಟ್ ಮಾಡ್ತೀರಿ, ಅದನ್ನ ಸಪ್ಲೈ ಯಾರಿಗೆ ಮಾಡ್ತೀರಿ ನೀವು?
ಹಾ ಸರ್. ಈಗ ದೊಡ್ಡ ದೊಡ್ಡ ಆಫೀಸ್ ಇರ್ತಾವಲ್ಲ ಸರ್, ಎ ಡಿ ಆಫೀಸು ಮತ್ತೆ ಯೂನಿವರ್ಸಿಟಿ, ಇವೆಲ್ಲ ದೊಡ್ಡ ದೊಡ್ಡ ಆಫೀಸ್ಗಳಿಗೆಲ್ಲ ವಿಸಿಟ್ ಮಾಡಿ ಅವ್ರಿಗೆ ಹೇಳ್ಕೊಡ್ತೀವಿ ಸರ್.
ಹಾ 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 ಇದು ಇಂಡಿ ಅಂದ್ರ ಸರ್ ಬಾಳ ಅಂದ್ರೆ ನಿಂಬೆಹಣ್ಣು ಸಂಬಂಧ ಫೇಮಸ್ ಐತ್ರಿ ಅದ.
ಹೌದು ಸರ್.
ಖರೆ ನೀವು ಮಿಲೆಟ್ ಮ್ಯಾಗ ಕೆಲಸ ಮಾಡಕ್ಕೆ ಯಾಕೆ ನಿಮ್ಗೆ ಆಸಕ್ತಿ ಹುಟ್ಟಿತ್ತು? ಈ ಎಫ್ ಪಿ ಗೋಲ್ ಏನೈತ್ರಿ ನಿಮ್ದು?
ನಮ್ ಎಫ್ ಯು ಗೋಲ್ ಏನೈತಂದ್ರಿ, ಈಗ ಡೈರೆಕ್ಟ್ ಆಗಿ ನಾವು ರೈತರಿಂದ ಪ್ರಾಡಕ್ಟ್ ನ ತಗೋತೀವಲ್ರಿ, ನಡ್ಬರ್ಕ ದಲ್ಲಾಳಿಗಳಿಗೆ ಜಾಸ್ತಿ ಹೋಗತೈತ್ರಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಈ ದಲ್ಲಾಳಿನ ಮುಕ್ತ ಮಾಡ್ಬೇಕಂತೇಳಿ ನಮ್ ಎಫ್ ಯುಗಳೆಲ್ಲ ಸ್ಥಾಪನೆ ಮಾಡ್ಯಾರಿ ಸೆಂಟ್ರಲ್ ಗೌರ್ಮೆಂಟ್ ನಿಂದ.
ಹ್ಮ್ ಹ್ಮ್ ಹ್ಮ್
ಈಗ ಬೈ ಪ್ರಾಡಕ್ಟ್ಸ್ ಎಲ್ಲ ರೈತರು ಮಾಡಿರ್ತಾರ್ರಿ. ಇದ್ ನೋಡ್ರಿ, ನವಣಿ ಅಕ್ಕಿ ಐತ್ರಿ, ಮತ್ತೆ ಸಾಮೆ ಐತ್ರಿ, ಬರ್ಗ್ ಐತಿ, ಇವೆಲ್ಲ millets ಅದಾವ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು troogood ಅಂತ ಅವ್ರ ಕಂಪ್ನಿಯಿಂದ ಬೈ ನಮ್ಮ ರೈತರೇ ಮಾಡಿರೋದು.
ಹ್ಮ್ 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 ಏನ್ ಸರ್ ಇದು troogood ಅನ್ನೋದು ಏನೈತ್ರಿ ಇವು?
ಮತ್ತೆ ಇದು millets ಸರ್, ಇದು millets ಚಿಕ್ಕಿ ಸರ್.
ಹಾ
millets ಚಿಕ್ಕಿ ಅಂತ ಸರ್, ಎಲ್ಲ ಪ್ರತಿಯೊಂದು ಡೈರೆಕ್ಟ್ ಆಗಿ ನಾವು ರೈತರಿಗೆ ತಿನ್ನಂದ್ರೆ ಯಾರು ತಿನ್ನಲ್ಲ ಸರ್ millets.
ಹಾ
ಅದನ್ನೆಲ್ಲ ಆಡೆಡ್ ಮಾಡಿ ಸರ್ ಇದು troogood ಅಂತ millets ಮಾಡ್ಯಾರ, millets ಚಿಕ್ಕಿ ಮಾಡ್ಯಾರ ಸರ್.
ಹಾ ಹಾ ಹಂಗಾರ ಸಣ್ಣ ಹುಡ್ರಿಗೆ ಇದು ಕಾಲೇಜ್ದಾಗ ಸ್ಕೂಲ್ದಾಗ ಕೊಡಾಕ ಬಹಳ ಚಲೋ ರೀ ಆಕ್ಚುಲಿ ಇಂಥವು.
ಭಾಳ ಚಲೋ ಆಗುತ್ತೆ ಸರ್ ಇದನ್ನ.
ಆ, ನಿಮ್ FPO ಕಡೆಯಿಂದ ಹಿಂಗ ಯಾವ ಹಂಗಾರ ಸ್ಕೂಲ್ ಕಾಲೇಜ್ಗಳ ಜೊತೆ ಟೈಪ್ ಮಾಡಿರೇನ್ರಿ ನೀವು ಹಿಂಗ್ ಪ್ರೊಡ್ಯೂಸ್ ಮಾಡಾಕ ಕೊಡಾಕ ಹಿಂಗೆ?
ಇಲ್ಲ ಸರ್, ಅದನ್ನ ಮಾಡ್ಬೇಕನ್ನೋ ಸ್ವಲ್ಪ ಇದು ಐತಿ ಸರ್, ಮಾಡ್ಬೇಕಾಗಿತ್ತು ಸರ್ ನಾವು.
ಹಾ ಹಾ ಸೊ ಈಗ ನೀವು ಸದ್ಯಕ್ಕಂದ್ರು ನಿಮ್ ಇಂಡಿ ತಾಲೂಕೊಳಗ ಅಷ್ಟೇ ರಿಸ್ಟ್ರಿಕ್ಟ್ ಆಗಿ ಅದಿರಿ, ಇನ್ನೂ ಹೊರಗೆ ಹೋಗ್ಬೇಕಂತೇಳಿ ನಿಮ್ ಗೋಲ್ ಅದಾವ.
ಹಾ ಸರ್, ಗೋಲ್ ಅದ ಸರ್, ಮಾಡ್ಬೇಕಾಗಿತ್ತು ಸರ್. ಇನ್ನು ಎಕ್ಸ್ಪೋರ್ಟ್ ಸ್ವಲ್ಪ ಅಲ್ಲಿನೂ ಕೆಲಸ ಮಾಡ್ಬೇಕಾಗಿತ್ತು ಸರ್.
ಈ ಪ್ರಾಡಕ್ಟ್ಸ್ಗಳು ಬಿಟ್ಟು ಮತ್ತೇನ್ ಮಾಡ್ತೀರಿ ನೀವು ಇದ್ರಾಗ?
ಸರ್ ಆಯಿಲ್ ಇದು ಮಾಡ್ತೀವಿ ಸರ್.
ಹಾ, ಕೊಬ್ಬರಿ ಎಣ್ಣೆ ತೆಗಿತೀರಿ?
ಮತ್ತೆ ಹಾ ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾ ಎಣ್ಣೆ ಪ್ರತಿಯೊಂದನ್ನು ತೆಗಿತೀವಿ ಸರ್.
ಹಾ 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 ಓ
ಇಲ್ಲಿ ColdPressedOil sir, ಮತ್ತೆ ಲೆಮನ್ ಪಿಕಲ್ ಸರ್. ನಮ್ಮಲ್ಲಿ ರೈತರು ಬೆಳೆದಿರೋ ಸರ ಲೆಮನ್ ಪಿಕಲ್ ಮಾಡ್ತೀವಿ ಸರ್ ನಾವು.
ಓ ಇಂಡಿ ಫೇಮಸ್ ನಿಂಬೆ ಹಣ್ಣು ಉಪ್ಪಿನಕಾಯಿ.
ಹಾ, ಕಾಗಜಿ ಲಿಂಬೆ ಸರ್ ಬೇಕಾದ್ರೆ ಇದು ಮಾಡ್ತೀವಿ ಸರ್ ಇದು.
ಹ್ಮ್ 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 ಹಾ ಮತ್ ಸರ್ ಇಷ್ಟಕ್ಕೊಂದು ನೀವು ಪ್ರಾಡಕ್ಟ್ಸ್ ಐತ ಅಂತ ಏನೋ ಹೇಳಾಕತ್ತೀರಿ, ಕರೆ ಪ್ರಾಡಕ್ಟ್ಸ್ಗಳು ರೈತರ ತನಕ ಮುಟ್ಟಿಸ್ಬೇಕಂತ ಹೇಳ್ತೀರಿ.
ಹಾಂ ಸರ್.
ಮುಟ್ಸಕ್ಕಾಗಿ ನೀವು ಯಾವ ರೀತಿಯಾದಂತ ಮಾಧ್ಯಮಗಳು ನಿಮ್ದಾಗಿಸ್ಕೊಂಡಿರಿ? ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಈಗ ನಾ ಬೆಳಗಾವದಾಗ ಕುಂತೀನಿ, ನಾನು ನಿಮಗೆ ಫೋನ್ ಹಚ್ಚೀನಿ, ನನಗೆ ಪ್ಯೂರ್ ಆರ್ಗ್ಯಾನಿಕ್ ಇಂದ ಮಿಲೆಟ್ ರೈಸ್ ಬೇಕಪ್ಪ ನನಗೆ, ಅದರದ ಸಿರಿಧಾನ್ಯಗಳದ್ದು ಯಾವ್ಯಾವ ನಿಮ್ ಕಡೆ ಅದಾವ, ನವಣಕ್ಕಿ ಆಗ್ಲಿ ಏನಾಗ್ಲಿ ಅಂತ ನಮಗೆ ಬೇಕೀಗ ಪ್ಯೂರ್ ಆರ್ಗ್ಯಾನಿಕ್ ಇಂದಾಗೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಸೊ ನಾನೀಗ ನಿಮ್ ಕ್ವಾಲಿಟಿ ಮ್ಯಾಗ ಹೆಂಗ್ ನಂಬಬೇಕು ಮತ್ತು ನಾನು ಹೆಂಗ್ ನಿಮ್ ಕಡೆಯಿಂದ ತರಿಸ್ಕೋಬೇಕು ಅದನ್ನ ಮಾಲನ್ನ?
ನಿಮ್ಗೆ ತರ್ಸ್ಕೋಬೇಕಾದ್ರೆ ಸರ ಹಲವಾರು ಕೊರಿಯರ್ಸ್ ಅದಾವ ಸರ್.
ಹಾ
ಕೊರಿಯರ್ ಥ್ರೂ ನಾವು ಕಳಿಸ್ತೀವಿ ಸರ್ ನಿಮ್ಗೆ. ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಎಲ್ಲಿ ಬೇಕಾದ್ರೆ ಹೇಳ್ರಿ, ಅಲ್ಲಿ ನಾವು ಕಳಿಸ್ತೀವಿ ಸರ್.
ಹ್ಮ್ ಎಷ್ಟು ದಿವಸ ಬರ್ತದೆ ಸರ್? ನಾ ಈಗ ನಿಮಗೆ ಕೇಳಿದಂದ್ರೆ ಈಗ ಒಂದ್ ಅಂದಾಜು ಈಗ ಇಲ್ಲಿಂದ ನೀವು ಬೆಳಗಾವ್ ಕಳಿಸ್ಬೇಕಪ್ಪ, ಇವತ್ತ ನಾ ನಿಮಗೆ ಫೋನ್ ಹಚ್ಚಿದ್ನಿ, ಏನ್ ಪ್ರೊಸೀಜರ್ ಐತೆ ಸರ್ ಕಳ್ಸಕ್ಕೆ?
ಹಾಂ ಸರ್, ಟು ಟೂ ಫೋನ್ಪೇ ಮಾಡಿದ್ರೆ ನಡೀತು ಸರ್.
ಅಮೌಂಟ್ ಹೆಂಗ, ಏನ್ ಮಾಡ್ಬೇಕು?
ಟೂ ಹಾಂ ಸರ್,
ಫೋನ್ ಪೇ ಮಾಡ್ರೆ ನಡೀತೈತೆ ನಿಮಗೆ. ನೀವು ಕೊರಿಯರ್ಗೆ ಕಳಿಸ್ತೀರಿ, ಕೊರಿಯರ್ ಅಥವಾ ಬಸ್ಸಿಗೆ ಕಳಿಸ್ತೀರಿ ನೀವು ಆ ಥರದ ಅವೆಲ್ಲ ಪ್ರಾಡಕ್ಟ್ಸ್ಗಳನ್ನ.
ಕಳಿಸ್ತೀವಿ ಸರ್.
ಈಗ ಪ್ರಾಡಕ್ಟ್ಸ್ ಏನೋ ಕಳಿಸ್ತೀರಿ ಸರ್, ಖರೆ ಆ ಪ್ರಾಡಕ್ಟ್ ಜೆನ್ಯೂನ್ ಆಗೈತಿ, ಆರ್ಗ್ಯಾನಿಕ್ ಐತಿ ಅನ್ನಕ್ಕಾಗಿ ಹೆಂಗ್ ನಂಬಿಕೆ ಬರ್ಬೇಕು? ಒಬ್ಬ ಸಾಮಾನ್ಯ ಒಬ್ಬ ಕಸ್ಟಮರ್ ಇರ್ಬೇಕಂದ್ರ ಅವ್ನಿಗೆ ಹೆಂಗ್ ನಂಬಿಕೆ ಬರ್ತೈತಿ? ಏನ್ ಸರ್ಟಿಫೈ ಮಾಡಿಸಿರೋ ಏನೈತಿ ನಿಮ್ಮ ಹತ್ರ ಆ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಅನ್ನಕ್ಕಾಗಿ?
ಸರ್ ಇದು ನೋಡ್ರಿ sir, F S S C ಮತ್ತೆ ಐಕಾರ್ ಮತ್ತೆ I M R ಇವೆಲ್ಲ ನೋಡ್ಬೋದ್ರಿ ನೀವು.
ಹ್ಮ್ ಹ್ಮ್
ಇವೆಲ್ಲ ಗೌರ್ಮೆಂಟ್ ಸರ್ಟಿಫೈಡ್ ಇದು ಆಗಿರೋದು ಸರ್.
ಹಾ
ಮತ್ತೆ F S S I food licence ಕೂಡ ನಮ್ಮ ಹತ್ರ ಐತೆ ಸರ್.
ಓ ಅಂದ್ರೆ ನಿಮಗೆ ಈಗ ಆಲ್ರೆಡಿ ನಿಮ್ ಪ್ರಾಡಕ್ಟ್ಸ್ ಮ್ಯಾಗ ಫುಡ್ ಲೈಸೆನ್ಸು ಐತಿ ಈಗ.
ಹಾ ಇದೆ ಸರ್, ಇದೆ ಸರ್.
ಹಂಗೆ ತರ ನೀವು ಈ ಪ್ರಾಡಕ್ಟ್ಸ್ಗಳನ್ನ ಹೊರ ದೇಶಕ್ಕೂ ಸಹಿತ ಕಳಿಸ್ಬೋದು. ನಮ್ಮ ಬಾ ನಮ್ಮ ದೇಶದ ಏನಿದ್ದ millet world year of millet ಅಂತ ಹೇಳಿ ಮಾಡಿದ್ರ ಆ ಕಾನ್ಸೆಪ್ಟ್ ಹಿಡ್ಕೊಂಡು ನೀವು ಹೊರ ದೇಶಕ್ಕೂ ಸಹಿತ ನಿಮ್ಮ ಪ್ರಾಡಕ್ಟ್ಸ್ ಕಳಿಸ್ಬೋದು ಹಂಗಾರ ಅದರದ್ದು.
ಕಳಿಸ್ಬೋದು ಸರ್, ಅವಶ್ಯವಾಗಿ ಕಳಿಸ್ಬೋದು. ಹಾಂ ಸರ್, ಕಳಿಸ್ಬೋದು ಕಳಿಸ್ಬೋದು ಸರ್, ಕಳಿಸ್ಬೋದು. ಅದನ್ನ ಅದ್ರ ಮೇಲೆ ಸ್ವಲ್ಪ ಡಿಸ್ಕಸ್ ಮಾಡತ್ತೀವಿ ಸರ್, ಅದನ್ನ ವಿಚಾರ ಮಾಡತ್ತೀವಿ.
ಹಾ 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 ಮತ್ತೀಗ ನವಣಕ್ಕಿಗಳು ಬಿಟ್ಟು ನೀವು ನಿಂಬಿಕಾಯಿ ಮ್ಯಾಗ ಏನ್ ಮಾಡತ್ತೀರಿ? ಯಾಕಂದ್ರೆ ನಿಮ್ ಭಾಗದ ರೈತರು ಬಹಳಷ್ಟು ಮಂದಿ ನಿಂಬೆಹಣ್ಣು ಬೆಳಿತಾರ ಅಂತೇಳಿ ನಾ ಕೇಳ್ಪಟ್ಟಿದ್ದೈತಿ.
ಹಾಂ, ಹೌದು ಸರ್.
ಸೊ ಅದಕ್ಕಾಗಿ ನೀವೇನ್ ಮಾಡಕತ್ತೀರಿ ಆ ನಿಂಬೆಹಣ್ಣು ಮ್ಯಾಗ ನಿಮ್ ಎಫ್ ಪಿ ಒ ಕಡೆಯಿಂದ?
ಎಫ್ ಪಿ ಕಡೆಯಿಂದ ಸರ್ ಸದ್ಯಕ್ಕೆ ಲೆಮನ್ ಪಿಕಲ್ ಐತೆ ಸರ್.
ಹ್ಮ್
ಇನ್ನು ಮುಂದಿನ ದಿನಗಳಲ್ಲಿ ಸರ ಇಸ್ಕ ಇದ್ರದ್ದು ಇದು ಮಾಡ್ಬೇಕೈತೆ ಸರ್.
ಹ್ಮ್ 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 ಹಾ, ಸೊ ಇದು ಲೆಮನ್ ಪಿಕ್ಕಲ್ ಅವೆಲ್ಲ ಹೇಳಾಕತ್ತಿರಲ್ಲ, ಅದ ಹೆಂಗ್ ಸರ್?
ಲೆಮನ್ ಜ್ಯೂಸ್ ರೀ, ಲೆಮನ್ ಪೌಡರ್, ಇನ್ನೂ ಭಾಳ ಭಾಳ ಥರ ಬರುತ್ತೆ ಸರ್. ಅದು ಮಾಡ್ಬೇಕನ್ನೋ ಸ್ವಲ್ಪ ವಿಚಾರ ಐತೆ ಸರ್, ಮಾಡ್ತೀವಿ ಸರ್.
ನೀವೇ ಇಲ್ಲಿ ಸ್ವಂತ ತಯಾರು ಮಾಡ್ತಿರೋ, ಯಾರ ಕಡೆ ಮಾಡಿಸ್ಕೊಂತಿರೋ, ಹೆಂಗ್ ಸರ್ ಇದು? ನೀವು ಬರೀ ಮಾರ್ಕೆಟಿಂಗ್ ಏಜೆನ್ಸಿನೋ?
ಇಲ್ಲೇ ಇಲ್ಲೇ ನಮ್ಮ ಒಬ್ರು ರೈತರು ಅದಾರ ಸರ್, ಅವರೇ ಮಾಡ್ತಾರೆ ಸರ್ ಇದನ್ನೆಲ್ಲ.
ಹಾ, ಅಂದ್ರೆ ಈಗ ನೀವು ನಿಮ್ಮ ಮೆಂಬರ್ಗಳು ಯಾರಾದ್ರೂ ಅವರೆಲ್ಲ ತಂದು ನಿಂಬೆಹಣ್ಣು ನಿಮ್ ಕಡೆ ಕೊಡ್ತಾರ, ನೀವು ಅವ್ರ ರೈತರನ್ನ ಹಿಡ್ಸ್ಕೊಂಡು ಅವ್ರ ಕಡೆಯಿಂದ ಉಪ್ಪಿನಕಾಯಿ ತಯಾರು ಮಾಡಿಸಿ ಅವ್ರ ಮಾರ್ಕೆಟಿಂಗ್ ಮಾಡೋ ಜವಾಬ್ದಾರಿ ನಿಮ್ದ, ನಿಮ್ ಎಫ್ ಪಿ ಅವ್ರು.
ಹಾಂ ಸರ್. ಹೌದು ಸರ್, ಹೌದು ಸರ್.
ಹಾ ಹಾ,
ಇದರಲ್ಲಿ ದಲ್ಲಾಳಿಗಳದ್ದು ಏನು ಉಳಿಯಲ್ಲ ಸರ್, ಅದಕ್ಕೋಸ್ಕರ ಇದು ಎಫ್ ಎ ಮಾಡಿದ್ದು ಸರ್.
ಡೈರೆಕ್ಟ್ ನಿಮ್ಮ ಕಡೆಯಿಂದ ಈಗ ಮಾರ್ಕೆಟಿಗೆ ಹೋಗ್ತೈತಿ. ಈಗ ಇಲ್ಲಿ ಲೋಕಲ್ ಕಿರಾಣಿ ಅಂಗಡಿ ಅಲ್ಲೆಲ್ಲ ಸಹಿತ ನೀವು ಸಪ್ಲೈ ಮಾಡ್ತೀರಿ ಈಗ.
ಮಾರ್ಕೆಟಿಂಗ್ ಹೋಗುತ್ತೆ ಸರ್. ಹೌದು ಹೌದು ಸರ್, ಹೌದು ಸರ್.
ಹಾ ಹಾ
ನೀವು ಎಕ್ಸ್ಪೋರ್ಟ್ ಬಗ್ಗೆ ಎಲ್ಲ ಹೇಳಿದ್ರಲ್ಲ ಸರ್, ಇದು ನೋಡ್ರಿ ಸರ್, millets ಚಿಕ್ಕಿ ರೀ.
ಹ್ಮ್ ಹ್ಮ್
millets ಚಿಕ್ಕಿ ನೋಡ್ಬೋದು ಸರ್, ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ರಿ ಹೆಂಗಾಗುತ್ತಂತ ನೀವೇ ಹೇಳ್ರಿ ಸರ್ ಹೆಂಗಾಗುತ್ತೆ.
ಹಾ, troogood ಕಂಪನಿ ಇದೇನ್ರಿ ಇದು?
ಹಾಂ ಸರ್.
ಇದನ್ನ ಹೆಂಗ್ ಸರ್ ನೀವ ಮಾಡಿಸ್ತಿರೋ ಅಥವಾ ಹೆಂಗೈತ್ರಿ ಇದ್ರದ್ದು? troogood ಅನ್ನೋದು ಏನಿದೆ ಬ್ರ್ಯಾಂಡ್? ನೀವು ಮಾಡಿದಂತ ಬ್ರ್ಯಾಂಡ್ ಐತೋ ಅಥವಾ ರೈತರ ಕಡೆಯಿಂದ ಕಲೆಕ್ಟ್ ಮಾಡಿ ನೀವ ಸ್ವತಃ ತಯಾರು ಮಾಡತ್ತಿರೋ, ಕಂಪನಿ ಕೊಟ್ಟಿರೋ ಟೆಂಡರ್ ಹೆಂಗೆ ರೀ ಇದು?
ಈ ಇದೊಂದು ಕಂಪ್ನಿ ಸರ್, ರೈತರ ಹತ್ರ ಇವೆಲ್ಲ millets ನ ಕಲೆಕ್ಟ್ ಮಾಡ್ಕೊಂಡು ಒಯ್ದು ಅವರೇ ಒಂದು ಓನ್ ಆಗಿ ಕಂಪ್ನಿ ತಯಾರು ಮಾಡಿ ಅವರೇ ನಮ್ಗೆ ಕೊಡ್ತಾರೆ ಸರ್.
ಹಾ ಹಾ, ಈಗ ಯಾವ್ಯಾವ ಮಿಲೆಟ್ ಹಾಕ್ತೀರಿ ಸರ್ ಇದ್ರಾಗ?
ಎಲ್ಲಾ ಸಿರಿಧಾನ್ಯಗಳು ಇದಾವೆ ಸರ್ ಅದ್ರಲ್ಲ ಆಲ್ಮೋಸ್ಟ್ ಆಲ್.
ಎಲ್ಲಾ ಸಿರಿಧಾನ್ಯಗಳು.
ಹಾ ಸರ್.
ಹ್ಮ್
ನವಣೆ, ಸಾಮೆ, ಬರಗ, ಹಾರಕು, ಊದಲು ಮತ್ತೆ ಪಿನ್ನಟು
ಹ್ಮ್ ನೋಡಿದ್ರಲ್ಲ ಸ್ನೇಹಿತರೆ, ಇದು ಆಕ್ಚುಲಿ troogood ಕಂಪನಿದು ಎಲ್ಲಾ millets ಯೂಸ್ ಮಾಡಿ ಮಾಡಿದಂತ ಚಕ್ಕಿ ಐತಿ. ಇದನ್ನು ನಮ್ಮ ಶಾಲಿ ಹುಡುಗರು ಯಾರದಾರ, ಗೌರ್ಮೆಂಟ್ ಆಫೀಷಿಯಲ್ಸ್ಗಳು ಯಾರಾದ್ರೂ ಈ ವಿಡಿಯೋಗಳು ನೋಡಾಕತ್ತಿದ್ರ, ನೀವು ಇದನ್ನ ನಿಮ್ ಸ್ಕೂಲ್ದಾಗೂ ಸಹಿತ ನಿಮ್ ಮಕ್ಕಳಿಗಾಗಿ ಕೊಡೋಂತ ವಿಚಾರಗಳಿದ್ರ ದಯವಿಟ್ಟು ಈ ಎಫ್ ಪಿ ಒ ಕಾಂಟ್ಯಾಕ್ಟ್ ಮಾಡ್ರಿ. ಇದೆಲ್ಲ ರೈತರುಗಳು ಸೇರಿ millets ಉಪಯೋಗಿಸಿ ತುಂಬಾ ಒಳ್ಳೆಯದಾದಂತ ಆರ್ಗ್ಯಾನಿಕ್ ಆಗಿ ತಯಾರಾಗುವಂತಹ ಮಿಲೆಟ್ ಐತಿ ಇದು. ಸೊ ನೀವು ಅದನ್ನ ಟ್ರೈ ಮಾಡಿ ನೋಡಬಹುದು ಇದ್ರ ಬಗ್ಗೆ.
ಸರ್. ಇದ್ರದ್ದು ಇನ್ನೊಂದು ವಿಶೇಷ ಅಂದ್ರೆ ಸರ್, ಅದರಲ್ಲಿ ಜಾಗ್ರಿ ಹಾಕಿರ್ತಾರೆ ಸರ್, ಆರ್ಗ್ಯಾನಿಕ್ ಜಾಗ್ರಿ ಸರ್, ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಮಾಡಿರೋ ಸರ್ ಇದರಲ್ಲಿ.
ಹ್ಮ್ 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 ಓ, ಈ ಕಡೆ ನೀವು ಕಬ್ಬನ್ನು ಸಹಿತ ಈ ಕಡೆ ನಿಮ್ ಭಾಗದ ರೈತರು ಬೆಳಿತಾರೆ ಹಂಗಾರ.
ಹೌದು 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 ಸರ್, ಹೌದು.
ಹ್ಮ್ ಸರ್, ಇದೇನ್ರಿ ಇದು ಇಷ್ಟು ದೊಡ್ಡ ಮಷಿನ್ ಇಟ್ಟಿರಿ ನಿಮ್ಮ ಆಫೀಸ್ದಾಗ, ಏನ್ ಮಾಡಕ್ಕಾಗಿದೆ?
ಇದು oil, cold pressed oil sir ಇದು.
ಓ, ಯಾವ ಎಣ್ಣೆ ತೆಗಿತೀರಿ ಸರ್ ಹಂಗಾರ ನೀವು?
ಸರ್ ಇದು ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ ಎಲ್ಲ ಬರುತ್ತೆ ಸರ್.
ಎಲ್ಲ ಎಣ್ಣೆ ಸಹಿತ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು ನೀವು, ಪ್ಯೂರ್ ಆರ್ಗ್ಯಾನಿಕ್ ಎಣ್ಣೆ.
ಹಾಂ ಸರ್, ಹೌದು ಸರ್. ಬರ್ರಿ ಹಾಂ ಸರ್, ಬರ್ರಿ ಸರ್, ತೋರಿಸ್ತೀನಿ ರೀ ನಿಮ್ಗೆ.
ತೋರಿಸ್ರಿ ಸರ್, ಹೆಂಗೈತಿ ಮಷಿನ್, ಏನ್ ಮಾಡ್ತೀರಿ ಇದ್ರಿಂದ?
ಹಾಂ ಸರ್, ಈಗ ಒಬ್ರು ಗ್ರಾಹಕರು ಬಂದಾರೆ ಸರ್, ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ ರೀ ಸರ್.
ಹಾ ಹಾ ರೀ, ಮಾಡ್ರಿ ಮಾಡ್ರಿ ಸರ್.
ಸರಿ ಸರ್. ಸರ್ ಇಲ್ಲಿ ವೇಯಿಂಗ್ ಮಾಡ್ರಿ, ಆಮೇಲೆ ಇದನ್ನ ಒಯ್ದು ಇಲ್ಲಿ ಹಾಕ್ತೀವಿ ಸರ್.
ಹ್ಮ್ ಸೊ ಮಿನಿಮಮ್ ಎಷ್ಟು ಕಿಲೋ ಬೇಕ್ರಿ ಇದ್ರಾಗ?
ಮಿನಿಮಮ್ ಎಂಟು ಕೆ ಜಿಯಿಂದ ಹತ್ತು ಕೆ ಜಿ ಬೇಕು ಸರ್.
ಸೊ ಈಗ ನಾವು ಹತ್ತು ಕೆ ಜಿ ಕೊಬ್ಬರಿ ಹಾಕಿದ್ವಿ ಅಂದ್ರೆ ಎಷ್ಟು ಎಣ್ಣೆ ಬರ್ಬೋದು ಸರ್?
ಮಿನಿಮಮ್ ಒಂದು ಹತ್ತು ಕೆ ಜಿ ಹಾಕ್ಬೇಕು ಸರ್, ಐದು ಕೆ ಜಿ ಮಟನೂ ಬರ್ಬೋದು ಸರ್.
ಹಾ, ಐದು ಕೆ ಜಿ ತನಕ ಎಣ್ಣೆ ಬರ್ತೈತ್ರಿ.
ಹೌದು ಸರ್. ಆಮೇಲೆ ಇದನ್ನ ಈ ಕಡೆ ಹಾಕ್ಬೇಕು ಸರ್. ಮ್ಯಾನ್ ಪವರ್ ಸ್ವಲ್ಪ ಕಮ್ಮಿ ಆಗುತ್ತೆ ರೀ.
ಓಹೋ, ಅಂದ್ರೆ ಈಗ ಯಾರು ನಿಂದ್ರೋ ಅವಶ್ಯಕತೆ ಇಲ್ರಿ, ಅದು ಎಲ್ಲ ಆಟೋಮೆಟಿಕ್ ಆಗಿ ಆಗ್ತೈತೆ.
ಹಾಂ ಸರ್, ನಿಂದ್ರದ ಅವಶ್ಯಕತೆ ಇಲ್ಲ ಸರ್, ಆಟೋಮೆಟಿಕ್ ಐತೆ ಸರ್. ಹಾಂ ಸರ್,
ನಾವು ಬರೇ ಅದ್ರಾಗ ವೇ ಮಾಡಿ ಕೊಬ್ಬರಿ ಹಾಕ್ಬಿಟ್ರೆ ಮುಗೀತ್ರಿ.
ಮುಗೀತು ಸರ್.
ಹಾ ಹಾ. ಮತ್ತೇನೋ ಸರ್, ಇದು ನೀವು ಕೋಲ್ಡ್ ಪ್ರೆಸ್ ಅಂತ ಹೇಳಿರಿ ಸರ್, ಏನ್ ಟೆಕ್ನಾಲಜಿ ರೀ ಅದು ಕೋಲ್ಡ್ ಪ್ರೆಸ್ ಅಂದ್ರೆ ಇದು?
ನಿಮ್ಗೆ ಗೊತ್ತಿರ್ಬೋದು ಸರ್, ಹಳೆ ಕಾಲದ್ದೆಲ್ಲ ಎತ್ತಿನ ಗಾಣದೆಲ್ಲ ಮಾಡ್ತೀರಿ ಸರ್.
ಹಾ
ಅದ್ರಲ್ಲಿ ಹೆಂಗ್ ಸರ, ಇದ್ರಲ್ಲಿರೋ ಮಿನರಲ್ ಸರ ಹಾಳಾಗ್ತಿರ್ಲಿಲ್ರಿ.
ಹ್ಮ್ ಹಾ
ಇವಾಗ ಅದಕ್ಕೋಸ್ಕರ ಈಗ ಈ ಹೊಸ ಹೊಸ ಟೆಕ್ನಾಲಜಿ ಬಂದೈತಲ್ರಿ, ಅದ್ರಲ್ಲಿ ಹೀಟ್ ಪ್ರೆಸ್ ಅಂತ ಬರುತ್ತೆ ಸರ್.
ಹಾ ಹಾ
ಈ ಹೀಟ್ ಪ್ರೆಸ್ ತಗೊಳ್ಳೋದು, ಹೀಟ್ ಪ್ರೆಸ್ ಆಯಿಲ್ ಒಂದೇ, ಹೊರಗಡೆ ಸಿರೋ ಆಯಿಲ್ ಒಂದೇ. ಅದಕ್ಕೋಸ್ಕರ ಇದು ಕೋಲ್ಡ್ ಪ್ರೆಸ್ ಆಯಿಲ್ ಸರ್. ಇದ್ರಲ್ಲಿರೋ ಮಿನರಲ್ಸ್ ಯಾವುದೂ ಹಾಳಾಗಲ್ಲ ಸರ್.
ಓ, ಇದು ಎತ್ತಿನ ಗಾಣದಾಗ ಏನ್ ಹೇಳಿ ತೆಗಿತಾರಲ್ಲ ಮೊದ್ಲು ಎಣ್ಣೆ ಹಂಗ ಒಟ್ಟಿಗೆ.
ಹಾ ಸರ್, ಹೌದು ಹೌದು ಹಾ ಹೌದು ಹೌದು ಸರ್, ಹೌದು ಸರ್.
ಹಾ, ಒಂದ್ ಎತ್ತಿನ ಬದ್ಲಿ ಒಂದ್ ಮೋಟರ್ ಕುಂದ್ರಿಸಿ ಒಟ್ಟು ತಿರುಗಿಸಾತಾರ ಅದನ್ನೀಗ.
ಹಾ ಹೌದು ಸರ್, ಹೌದು ಸರ್.
ಹಾ, ಮತ್ ಸರ್ ಇದೇನ್ರಿ ಈ ಕಡೆ ಇಷ್ಟಕ್ಕೊಂದು ಬ್ಯಾಟ್ರಿಗಳೆಲ್ಲ ಇಟ್ಬಿಟ್ರಲ್ಲ ಸರ್, ಇದು ಎದಕ್ಕಾಗೈತಿ ಇದು?
ಸರ್ ಇದು ಕರೆಂಟ್ ಇಲ್ಲ ಸರ್, ಡೈರೆಕ್ಟ್ ಸೋಲಾರ್ ಸಿಸ್ಟಮ್ ಐತೆ ಸರ್.
ಹಾ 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 ಹಾ.
ನಮ್ಮದು ಸೋಲಾರ್ ಅದಾವ ಸರ್, ಸೋಲಾರ್ ಮೇಲಿಂದ ನಡೀತು ಸರ್ ಇದು.
ಓ, ಅಂದ್ರೆ ನಿಮ್ಮ ಆಫೀಸಾಗ ಕರೆಂಟ್ ಇರಲಿ ಇಲ್ದಂಗ ಇರಲಿ, ಒಟ್ಟು ನಿಮ್ದಂದ್ರೂ ಮಷಿನ್ ಚಾಲು ಟ್ವೆಂಟಿ ಫೋರ್ ಸೆವೆನ್.
ಹೌದು ಸರ್, ನಡೆಯುತ್ತೆ ಸರ್, ನಡೆಯುತ್ತೆ.
ಹಾ ಹಾ ಹಾ. ನಿಮ್ಮ ಭಾಗದ ಈ ಕಡೆ ಬಿಸಿಲು ಭಾಳ ಬಿಡ್ರಿ, ಅದ್ರ ತಕ್ಕ ಮತ್ತೆ ಹಂಗಾರೆ ನಿಮ್ಮ ಸೋಲಾರ್ ಇಂದನೂ ಉತ್ಪಾದನೆ ಚಲೋ ಆಕತ್ರಿ ಹಂಗಾರೆ.
ಹೌದು ಸರ್, ಹೌದು ಸರ್, ಹೌದು
ಸರ್, ಈಗ ನೀವು ಕೊಬ್ಬರಿ ಅನ್ನ ಹಾಕಿದ್ರಾಗ ಈಗ ನಾವು ಎಣ್ಣೆ ಔಟ್ಪುಟ್ ಎಷ್ಟು ನಿಮಿಷದ ತನಕ ಅಥವಾ ಎಷ್ಟು ತಾಸು ತನಕ ಕಾಯ್ಬೇಕ್ರಿ ನಮಗೆ ಎಣ್ಣೆ ಬೇಕಂದ್ರೆ ಈಗ?
ಹೌದು ಸರ್. ಇವಾಗ ಒಂದು ಟೆನ್ ಕೆ ಜಿ ಹಾಕಿದ್ ಸರ್, ಒಂದು ಫೋರ್ಟಿ ಮಿನಿಟ್ಸ್ ಕಾಯ್ಬೇಕು ಸರ್.
ಹಾ, ನಲ್ವತ್ತು ನಿಮಿಷದಾಗ ರೀ.
ಹೌದು ಸರ್, ಹೌದು
ಈಗ ನಾವು ಹತ್ತು ಕೆ ಜಿ ಹಾಕಿದ್ದಕ್ಕಾಗಿ ನಲ್ವತ್ತು ನಿಮಿಷ ಕಾಯ್ಬೇಕು ಅಥವಾ ನಾವು ಎಟ್ಟರ ಹಾಕಿದ್ರು ಸಹಿತ ಒಟ್ಟು ನಲ್ವತ್ತು ನಿಮಿಷದಾಗ ನಿಮ್ ಕೆಲಸ ಆಕತ್ರಿ?
ಹೌದು ಸರ್. ಅದು ಎಷ್ಟರ ಹಾಕ್ಲಿ ಒಂದು ಫೋರ್ಟೀನ್ ಮಿನಿಟ್ಸ್, ಫಿಫ್ಟಿ ಮಿನಿಟ್ಸ್ ಅದು ಹೆಂಗಿರುತ್ತೆ ಸರ್, ವರ್ಕಿಂಗ್ ಮೇಲೆ ಹೋಗುತ್ತೆ ಸರ್.
ಹಾ ಹಾ, ಈಗ ಮ್ಯಾಕ್ಸಿಮಮ್ ನೀವು ಎಷ್ಟು ಹಾಕ್ಬೋದ್ರಿ ಇದ್ರಾಗ?
ಅದು ಟೆನ್ ಕೆ ಜಿವರೆಗೂ ಹಾಕಬೋದು ಸರ್.
ಬರೀ ಮ್ಯಾಕ್ಸಿಮಮ್ ಕೆಪಾಸಿಟಿನ ಹತ್ತು ಕೆ ಜಿ ರೀ ಇದ್ರಾಗ.
ಹತ್ತು ಕೆ ಜಿ ಹೌದು ಸರ್.
ಓಹೋ, ಅಂದ್ರೆ ಈಗ ಒಟ್ಟಿಗೆ ಒಂದ್ಸತಿ ನಾವೀಗ ಹತ್ತು ಕೆ ಜಿ ಕೊಬ್ಬರಿ ಹಾಕಿದ್ರೆ ಅದ್ರ ತಕ್ಕಂಗೆ ಅಷ್ಟೇ ಎಣ್ಣೆ ತೆಗಿಬೋದ್ರಿ ಈಗ.
ಹೌದು ಹೌದು ಸರ್, ಹೌದು ಸರ್.
ಹ್ಮ್ ಆದ್ರೆ ಬಲ್ಕ್ ಪ್ರೊಡಕ್ಷನ್ ನೀವೇನೂ ಹೋಗಿಲ್ರಿ ಆ ಲೆವೆಲ್ಗೆ, ಏನು ಹೆಚ್ಚಿಗೆ ತೆಗಿಬೇಕ ಪ್ರೊಡಕ್ಷನ್ ಹಂಗ?
ಇಲ್ಲ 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 ಸರ್, ಹೋಗಿಲ್ಲ ಸರ್.
ಹಾ ಹಾ. ಈಗ ಎಣ್ಣೆ ತೆಗ್ದಿದ್ದು ನೀವು ಎಲ್ಲಿ ಸಪ್ಲೈ ಮಾಡ್ತೀರಿ ಸರ್ ಇದನ್ನ ಈಗ?
ಇಲ್ಲೇ ಬಿ ಒ ಆಫೀಸ್ ಇವೆಲ್ಲ ದೊಡ್ಡ ದೊಡ್ಡ ಆಫೀಸ್ ಇರ್ತಾವಲ್ಲ ಸರ್, ಯೂನಿವರ್ಸಿಟಿ ಇಂಥವೆಲ್ಲ ಕೊಡ್ತೀವಿ ಸರ್.
ಹಾ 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 ಓಕೆ.
ಅವರೇ ತಗೊಂತಾರ್ರಿ.
ಹಾ
ಯಾಕಂದ್ರೆ ಫುಡ್ ಹೆಲ್ತಿ ಫುಡ್ ಅಲ್ಲ ಸರ್, ಅದಕ್ಕೋಸ್ಕರ ತಗೊಂತಾರ್ರಿ.
ಹಾ. ಇದನ್ನು ನೀವೇನು ಬ್ರ್ಯಾಂಡಿಂಗ್ ಮ್ಯಾಗ ಮಾಡತ್ತಿರೋ, ಈ troogood ಅವೆಲ್ಲ ಏನು ಹೇಳಿರಲ್ಲ ಹಂಗೆ ಇದನ್ನು ಬ್ರ್ಯಾಂಡ್ ಮಾಡತ್ತಿರೋ ಹೆಂಗೈತ್ರಿ?
ನಮ್ಮ ನಮ್ಮ ಎಫ್ ಥ್ರೂ ಹೋಗುತ್ತೆ ಸರ್ ಇದು.
FPO ಥ್ರೂನ ರೀ, ವೈಟ್ ಲೇಬಲ್ಡ್ ಮ್ಯಾಗ ರೀ, ಏನು Branding F S S I ಹಂಗೇನು ಹಚ್ಚಾಕತ್ತಿಲ್ಲ?
ಹಾಂ ಸರ್, ಹಾಂ sir. ಐತೆ ಸರ್, ಅವೆಲ್ಲ ಹಚ್ತೀವಿ ಸರ್.
ಓಕೆ.
ಹಾಂ ಸರ್,
ಹಾ ಹಾ ಹಾ. ಮತ್ತೆ ಹೆಂಗೈತೆ ಸರ್ ಇದು? ಈಗ FPO ಅಂತ ಹೇಳ್ತೀರಿ, ಸರ್ಕಾರದಿಂದ ಬಹಳಷ್ಟು ಸಹಾಯಧನಗಳು ಕೂಡ ಐತಿ. ಸೊ ಇದು ಹೆಂಗೈತ್ರಿ ನಿಮ್ದು ಈ ಮಷಿನ್ ಪ್ರೊಕ್ಯೂರ್ಮೆಂಟ್ ಸರ್ಕಾರದಿಂದ ಸಹಾಯ ಆಗಿದ್ದಿತ್ತು ಏನೈತೆ ಸರ್ ಇದ್ರಾಗ?
ಹೌದು ಸರ್, ಹೌದು ಸರ್. ಸರ್ ಗೌರ್ಮೆಂಟ್ದಿಂದ ಸಬ್ಸಿಡಿನೂ ಸಿಕ್ಕೈತೆ ಸರ್ ನಮ್ಗೆ.
ಸಬ್ಸಿಡಿ ಮ್ಯಾಗಿಂದನೂ ಆಗಿದೈತಿ ಮಷಿನ್ಗಳು ಸರ್.
ಹಾಂ ಸರ್, ಹಾಂ ಸರ್.
ಹ್ಮ್ ಹ್ಮ್
ನಿಮ್ಗೆ ಇಲ್ಲೇ ಐತೆ ನೋಡಿ ಸರ್, ಕೊಕೊನಟ್ಕ ಇದು ಇದು ಐತೆ ನೋಡಿ, F S S I number ರೀ, ಇದು ಇದೆಲ್ಲ ಐತೆ ನೋಡಿ ಸರ್.
ಹ್ಮ್.
ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಒಟ್ಟು ಕೊಬ್ಬರಿ ಎಣ್ಣೆ.
ಹೌದು ಹೌದು sir.
ಹ್ಮ್ F S S I ಇಂದನೂ ಐತ್ರಿ ಒಟ್ಟು.
ಹೌದು ಸರ್.
ನೋಡ್ರಿ ಸ್ನೇಹಿತರೆ, ನಿಮಗೆ ಯಾರಿಗಾರ ಒಟ್ಟು ಎಣ್ಣೆ ಅಥವಾ ಯಾವುದೇ ರೀತಿಯಾದಂತಹ ಆರ್ಗ್ಯಾನಿಕ್ ಪದಾರ್ಥಗಳು ಬೇಕಾಗಿತ್ತಂದ್ರ ಇವ್ರ ಕಡೆ F S S registered products ಕೂಡ ಸೇಫ್ ಸಿಗ್ತಾವು. ನೀವು ಡೈರೆಕ್ಟ್ ಒಬ್ಬ ರೈತರ ಕಡೆಯಿಂದ, ರೈತರ ಸಂಘದಿಂದ ಖರೀದಿ ಮಾಡಕತ್ತೀರಿ, ಯಾವುದೇ ರೀತಿಯಾದ ಅಂಗಡಿ ಅಥವಾ ಮಧ್ಯ ದಳ್ಳಾಳಿಗಳ ಕಡೆಯಿಂದ ಅಲ್ಲ. ಸೊ ಆದಷ್ಟು ಇಂಥ ರೈತರಿಗೂ ನೀವು ಪ್ರೋತ್ಸಾಹ ಕೊಡೋಕ್ಕಾಗಿ ಪ್ರಯತ್ನ ಪಡ್ರಿ ಅಂತ ಹೇಳಿ ನಾವು ಈ ಮುಡಿಯ ವಿಡಿಯೋ ಮುಖಾಂತರ ನಿಮ್ಗೆ ಎಲ್ಲರಿಗೂ ಸಹಿತ ಕೇಳ್ಕೊಂತೀವಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಭೀಮಾಶಂಕರ್ ಅವರ ಒಂದು ನಡೆಸ್ತಿರುವಂತಹ ಒಂದು F P O ಸಂಸ್ಥೆಯ ಒಂದು ಚಿಕ್ಕದಾದಂತಹ ಟೂರ್ ಇತ್ತು. ಸೊ ಇವ್ರ ಹತ್ರ ಯಾವುದೇ ರೀತಿಯಾದಂತಹ ನಿಮಗೆ ಪ್ರಾಡಕ್ಟ್ಸ್ ಬೇಕಿತ್ತು, ಆಲ್ ಓವರ್ ಇಂಡಿಯಾ ಎಲ್ಲೇ ಇರಲಿ, ಅವ್ರು ನಿಮಗೆ ಡೆಲಿವರಿ ಮಾಡಿಸ್ಕೊಡ್ತಾರ. ಸೊ ಅವ್ರ ನಂಬರ್ ಏನೈತಿ ಅದನ್ನ ನಾವು ಈ ವಿಡಿಯೋದಾಗೂ ಹಾಕ್ತೀವಿ. ಸೊ ನೀವು ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಯಾವ್ದು ರೀತಿಯಾದಂಥ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಬೇಕು, ಏನು ಬೇಕು, ಅಥವಾ ಕೊಬ್ಬರಿ ಎಣ್ಣೆ ಆಗಲಿ, ಔಡ್ಲ ಎಣ್ಣೆ ಆಗಲಿ, ಅಥವಾ ಶೇಂಗಾ ಎಣ್ಣೆ ಆಗಲಿ, ಯಾವುದೇ ರೀತಿಯಾದಂಥ ಆಯಿಲ್ ಎಕ್ಸ್ಟ್ರಾಕ್ಷನ್ ಆಗಲಿ ಅಥವಾ ಪ್ಯೂರ್ ಎಣ್ಣೆ ಬೇಕಿತ್ತಂದ್ರೂ ಸಹಿತ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮ್ಮ ಹಳ್ಳಿಯ ಯುವ ಜನತೆ ಏನೈತಿ ಇಂಥ ಒಂದು ಬಿಸ್ನೆಸ್ ಮಾಡಾಕತ್ತಿರೋದನ್ನು ಅಥವಾ ಇಂಥ ಒಂದು ಸಂಸ್ಥೆ ಕಟ್ಟಾಕತ್ತಿರೋದು ನೋಡಿ ನಮಗೆ ಬಹಳ ಖುಷಿ ಆಗ್ತೈತಿ ಇಂಥ ಸಂಗತಿಗಳನ್ನ ತಿಳ್ಕೊಂಡು. ಸೊ ನಿಮ್ಮ ಹತ್ರನೂ ಸಹಿತ ಯಾರು ಈ ವಿಡಿಯೋ ನೋಡಾಕತ್ತೀರಿ, ನಿಮ್ ಸುತ್ತಮುತ್ತಲೂ ಸಹಿತ ಇದ ಇದೇ ರೀತಿಯಾದಂತಹ InspiringStory ಇರುವಂತವು ಅಥವಾ ಯಾರಾದ್ರೂ ಏನಾದ್ರು ಅತ್ಯುತ್ತಮವಾದಂತಹ ಸಾಧನೆ ಮಾಡಂತ ಮಾಡಿದಂಥವ್ರು ಈ ಕೃಷಿ ಕ್ಷೇತ್ರದಾಗ ಯಾರು ನಿಮಗೆ ಗೊತ್ತಿದ್ದಲ್ಲಿ ಈ ಕಮೆಂಟ್ ಮೂಲಕ ನೀವು ತಿಳಿಸ್ರಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಅನ್ನು ಮಾಡಿರಿ. ಹಾಗೂ ಭೀಮಾಶಂಕರ್ ಅವರಿಗೆ ಭೇಟಿ ಆಗಿದ್ದಕ್ಕಾಗಿ ಮತ್ತು ಅವ್ರನ್ನ ನಮ್ಮ ಜೊತೆ ಒಂದು ದಿವಸ ಪೂರ್ತಿ ಇವತ್ತು ಸ್ಪೆಂಡ್ ಮಾಡಿದ್ದಕ್ಕಾಗಿ ಅವ್ರಿಗೂ ಕೂಡ ಒಂದು ಹೃದಯಪೂರ್ವಕ ಧನ್ಯವಾದಗಳು.
Thank you sir.